ಎಲ್ಲರೂ ಏನು ಮಾಡ್ತಾರೆ, ನ್ಯಾರೋ ಹಾಕ್ತಾರೆ. ಅಂದರೆ ಹದಿನೈದು ಫೀಟ್ ಹದಿನೈದು ಅಥವಾ ಮ್ಯಾಕ್ಸಿಮಮ್ ಇಪ್ಪತ್ತು ಬೈ ಇಪ್ಪತ್ತು ಹಾಕ್ತಾರೆ.
ಹ್ಮ್. ಹ್ಮ್.
ನಾನು ಇಪ್ಪತ್ತೈದು ಬೈ ಇಪ್ಪತ್ತು ಹಾಕಿ ಹಾಕಕ್ಕೆ ಕಾರಣ ಏನಂತಂದರೆ, ಸ್ಪೇಸಿಂಗ್ ಎಷ್ಟು ಗಿಡ ಚೆನ್ನಾಗಿರುತ್ತೆ ಅಷ್ಟು ನಿಮಗೆ ಫ್ರೂಟ್ ಕ್ವಾಲಿಟಿ ಬರುತ್ತೆ, ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಇಂಟರ್ ಕ್ರಾಪಿಂಗ್ ಆಗಲಿ, ನಮ್ಮದು ಟ್ರ್ಯಾಕ್ಟರ್ಗಳು ಒಳಗಡೆ ಹೋಗೋದಾಗಲಿ, ಬಿಸಿಲಾಗಲಿ, ಎಲ್ಲ ಗಿಡಗಳು ಇದಕ್ಕೆ ಬೇರ್ಗೆ ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗುತ್ತೆ.
ಹ್ಮ್ ಹ್ಮ್.
ಇನ್ಕಮ್ನು ಸಿಗುತ್ತೆ. ಈ ಮಾವಿಂದ ಖರ್ಚೆಲ್ಲ ಈ ಇಂಟರ್ ಕ್ರಾಪಲ್ಲೇ ಮೇಂಟೈನ್ ಆಗುತ್ತೆ ನನಗೆ.
ಹೋ ಹೋ ಹೋ
ನನ್ನ ಕೈಯಿಂದ ಬೇರೆ ದುಡ್ಡು ಹಾಕೋದೇ ಇಲ್ಲ. ಈ ಇಂಟರ್ ಕ್ರಾಪ್ ಬೆಳೆನೇ ಪೂರಾ ಮಾವು ಬೆಳೆ ಮೇಂಟೈನ್ ಮಾಡುತ್ತೆ.
ಹ್ಮ್ ಹ್ಮ್.
ಮಾವಿಂದ ನನಗೆ ನಿವ್ವಳ ಲಾಭ ಉಳಿಯುತ್ತೆ. ಹಾಗಾಗಿ ಯಾವುದೇ ಬೆಳೆಗಾಗ್ಲಿ ರೈತರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದು, ಜಾಸ್ತಿ ಖರ್ಚು ಮಾಡ್ಲಕ್ಕೆ ಹೋಗ್ಬೇಡ್ರಿ.
ಸರ್,
ಯಾಕಂತಂದ್ರೆ ನೀವು ಜಾಸ್ತಿ ಖರ್ಚು ಮಾಡಿದಷ್ಟು ಲಾಭ ಬರಲಿಲ್ಲ. ಯಾಕಂದ್ರೆ horticulture ಕ್ರಾಪ್ಸ್ ಬೇರೆ, ಅಗ್ರಿಕಲ್ಚರ್ ಕ್ರಾಪ್ಸ್ ಬೇರೆ.
ಟೈಮ್ ಹಿಡಿತದೆ ಸರ್.
ಅಗ್ರಿಕಲ್ಚರ್ ಕ್ರಾಪ್ಸ್ ಅಲ್ಲಿ ಸ್ವಲ್ಪ ಏನಾದರೂ ಲಾಸ್ ಆದ್ರೂ ನೀವು ಅದನ್ನ ಸ್ಟೋರ್ ಮಾಡೋಕ್ಕೂ ಕೆಪಾಸಿಟಿ ಇರುತ್ತೆ. ನೀವು ಮಾರ್ಕೆಟ್ ವ್ಯಾಲ್ಯೂ ಹೈಕ್ ಆದಾಗ ನೀವು ಸೇಲ್ ಮಾಡ್ಬೋದು. ಅದು ನಿಮ್ಮ ಲಾಸ್ನ ಕಂಪೆನ್ಸೇಟ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್.
horticulture ಕ್ರಾಪಲ್ಲಿ ನಿಮಗೆ ಹದಿನೈದು ದಿನದಕ್ಕಿಂತ ಮೇಲೆ ಕ್ರಾಪ್ಸ್ ಇಡೋಕ್ಕಾಗಲ್ಲ.
ಆಗಲ್ಲ ಸರ್. ಇದರಲ್ಲಿ ಸ್ಟಾರ್ಟಿಂಗ್ ಇಂದಾನು ಇಂಟರ್ ಕ್ರಾಪಿಂಗ್ ಮಾಡ್ತಾ ಇದ್ರಿ ಸರ್?
ಅವರು ವ್ಯಾಪಾರ ಸ್ಟಾರ್ಟಿಂಗಿಂದನೂ ಇಂಟರ್ ಕ್ರಾಪ್. ಮೊದಲು ತೊಗರಿ ಹಾಕಿದ್ವಿ, ಅದಾದ ತಕ್ಷಣ ಕುಸುಬೆ ಹಾಕಿದ್ದೆ, ಅದಾದ ಮೇಲೆ ಈಗ ಈರುಳ್ಳಿ ಹಾಕಿದ್ವಿ.
ಹ್ಮ್. ಈರುಳ್ಳಿ ಹಾಕಿದ್ರಿ.
ಈರುಳ್ಳಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂತ ಯುವ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ತಂದೆ ಮಾಡಿರೋ ಆಸ್ತಿ ಇರ್ತದೆ. ಆದ್ರೆ ಅದನ್ನ ನಿರ್ವಹಣೆ ಜಾಣ್ಮೆಯಿಂದ ನಿರ್ವಹಣೆ ಮಾಡ್ಕೊಂಡು ಹೋಗೋರು ತುಂಬಾ ಕಡಿಮೆ ಇರ್ತಾರೆ. ಈ ನೌಕರಿ, ಇನ್ನೊಂದು ಇನ್ನೊಂದು ಬಿಸ್ನೆಸ್, ಈ ತರ ಒತ್ತಡದಲ್ಲಿ ಆ ಭೂಮಿ ಕಡೆಗೆ ಲಕ್ಷ್ಯ ಇರೋದಿಲ್ಲ. ಆದ್ರೆ ಇವರು ಬಿಸ್ನೆಸ್ ಗಳನ್ನ ನೋಡ್ಕೊಂಡು ಜೊತೆಗೆ ಭೂಮಿಯನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ವಿಶೇಷವಾದ ಯುವ ರೈತರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಅಭಿಷೇಕ್ ರೆಡ್ಡಿ ದೇಶ್ಮುಖ್ ಅಂತೇಳಿ. ಹಾಬಾಲ್ಟಿ ಗ್ರಾಮ ಇದು, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲಾ.
ಹಾ, ಕಲಬುರಗಿ ಜಿಲ್ಲೆ. ಹಾ ಹಾ ಸರ್, ಸಾಮಾನ್ಯವಾಗಿ ಈ ಭಾಗ ಅಂದ್ರೆ ನೀರಿನ ಸೌಲಭ್ಯ ಬಹಳ ಕಡಿಮೆ ಇರ್ತದೆ. ಆ, ನಿಮ್ಗೆ ಆ, ಅದೃಷ್ಟ ನದಿ ಇದೆ.
ನದಿ ಇದೆ
ಆ, ಯಾವ ತರ ಯುಟಿಲೈಸ್ ಮಾಡ್ಕೊಂಡ್ರಿ, ಯಾವ್ಯಾವ ಬೆಳೆಗಳನ್ನ ಬೆಳೆದ್ರಿ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಸರ್. ಇಲ್ಲಿ ಮೊದಲು ನೀರಿಂದು ಈ ಈ ಗ್ರಾಮಕ್ಕೆ ಮೊದಲಿಂದನೂ ನೀರಿಂದ ಉಪಯೋಗ ಮಾಡ್ಕೊಳ್ಳೋಕೆ ಜನರು ಕಮ್ಮಿ ಇದೆ.
ಹಾ ಸರ್.
ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಈ ಗ್ರಾಮದಲ್ಲಿ, ಮೊದಲಿಂದನೂ ಚೆನ್ನಾಗಿದೆ ನೀರಿನ ವ್ಯವಸ್ಥೆ.
ಅದೇ ತೊಗರಿ ಜೋಳ ಬೆಳೆದು.
ತೊಗರಿ ಜೋಳ ಈಲ್ಡ್, ತೊಗರಿ ಜೋಳ ಜಾಸ್ತಿ ಬರೋದ್ರಿಂದ ಮತ್ತೆ ಇಲ್ಲಿ ಲೇಬರ್ ಶಾರ್ಟೇಜ್ ಇರೋದ್ರಿಂದ ನೀರನ್ನ ಉಪಯೋಗ ಮಾಡ್ಕೊಳ್ಳಿಲ್ಲ ಜನ.
ಹ್ಮ್.
ನಾನು ಅದೃಷ್ಟವಶಾತ್ ಎರಡ್ ಸಾವಿರ ಹದಿನಾರು ಹದಿನೇಳರಲ್ಲಿ ಈ ಗ್ರಾಮಕ್ಕೆ ನಾನು ಬಂದೆ. ನಾನು ವಿದ್ಯಾಭ್ಯಾಸ ಮುಗಿಸಿ ಬಂದ ಮೇಲೆ ಇಲ್ಲಿ ಇಲ್ಲಿ ಇದೆಲ್ಲ ವೇಸ್ಟ್ ಲ್ಯಾಂಡ್.
ಹ್ಮ್.
ನಮ್ಮ ಹತ್ರ ಎತ್ತುಗಳು ದನಗಳು ಅವೆಲ್ಲ ಮೇಯಕ್ಕಾಗಿ ನಮ್ಮ ತಂದೆಯವರು ಬಿಟ್ಟಿದ್ರು ಇದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದನ್ನ ನಾನು ಯುಟಿಲೈಸ್ ಮಾಡ್ಕೊಳ ಎತ್ತುಗಳಿಗೆಲ್ಲ ಮಷಿನರಿ ಎಲ್ಲ ಬಂದಿದ್ದಕ್ಕೆ ಎತ್ತು ಅದು ಮೇಂಟೈನ್ ಮಾಡೋದು ನಮಗೆ ಕಷ್ಟ ಆಗ್ತಾ ಇತ್ತು.
ಕಷ್ಟ ಆತು.
ಹಾಗಾಗಿ ಅದನ್ನ ನಾನು ತೆಗೆದ್ಬಿಟ್ಟು ಇದು ಮೇಂಟೈನ್ ಮಾಡಿ horticulture ಮಾಡೋಣ ಅಂತ ಫಸ್ಟ್ ನಾನು ರಾಜು ತೆಗ್ಗೇಳಿ ಸರ್ನ ಮೀಟ್ ಮಾಡಿದೆ ಕೆ ವಿ ಕೆಲಿ. ಸರ್, ಈಗ ಈಗ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ನಾನು ಮಾಡ್ಬೇಕಂತ ಇದ್ದೀನಿ. ಅದಕ್ಕೆ ಅವ್ರು ನನಗೆ ಒಳ್ಳೆ ಸಪೋರ್ಟ್ ಕೊಟ್ಟರು.
ಹ್ಮ್.
ಇದು ಇದು ಮಾಡಿ ನಿಮ್ಗೆ ಯಾವ ಯಾವ ಪ್ಲ್ಯಾಂಟ್ ಮಾಡಿ ಎಲ್ಲ ಗೈಡೆನ್ಸ್ ಮಾಡಿದ್ರು ಅವರು. ನಾನು ಗೈಡೆನ್ಸ್ ಮಾಡಿದ್ಮೇಲೆ ಸ್ಟಡಿ ಮಾಡಿ ನಾನು ತಂದು ಪ್ಲ್ಯಾಂಟೇಷನ್ ಮಾಡಿದೆ ಇಲ್ಲಿ ಫಸ್ಟು ಪ್ಲ್ಯಾಂಟೇಷನ್ ಮಾಡಿ.
ಸರ್, ಇಲ್ಲಿ ಏನೇನು ಕ್ರಾಪ್ ಇದೆ ಸರ್?
ಇಲ್ಲಿ ನಿಂಬೆ ಇದೆ, ಒಂದು ಏಳ್ನೂರು ಗಿಡ ನಿಂಬೆ ಇದೆ, ಒಂದು ಇನ್ನೂರ ಐವತ್ತು ಇನ್ನೂರ ಎಂಬತ್ತು ಮಾವಿದೆ.
ಹಾಂ.
ಟೋಟಲ್ ಹನ್ನೆರಡು ಎಕರೆ ಲ್ಯಾಂಡ್ ಇದೆ.
ಎಷ್ಟು ಎಕರೆದಲ್ಲಿ? ಹನ್ನೆರಡು ಎಕರೆದಲ್ಲಿ.
ಹನ್ನೆರಡು ಎಕರೆಯಲ್ಲಿ ನಾನು horticulture ಮಾಡಿದ್ದೀನಿ.
ಹಾಂ ಹಾಂ ಸರ್, ಹ್ಮ್ ಸರ್, ಈ ನಿಂಬೆ ಯಾವ ವೆರೈಟಿ ಇದೆ, ಏನು ಸ್ಪೇಸಿಂಗ್ ಅಲ್ಲಿ ಇಟ್ಕೊಂಡ್ರಿ ಸರ್?
ನನಗೆ ಬೇಕಾದಂಗೆ ಒಂದು ಸ್ವಲ್ಪ ತೆಂಗುನು ಹಚ್ಕೊಂಡಿದ್ದೀನಿ. ಇದು ನಿಂಬೆ ಬಾಲಾಜಿ ವೆರೈಟಿ ಇದೆ.
Balaji variety.
Spacing twenty five by twenty ಫೀಟಿಗೆ spacing ಇಟ್ಟಿದ್ದೀನಿ.
ಓಹೋ ಹೋ ಹೋ, ಒಳ್ಳೆ ಅಂತರ ಕೊಟ್ಟಿರಿ ಸರ್.
ಎಲ್ಲರೂ ಯೂಶಲಿ ಆ ಅಂತರ ಏತಕ್ಕೆ ಕೊಟ್ಟಿದ್ದೀನಿ ಅಂದರೆ, ಎಲ್ಲರೂ ಏನು ಮಾಡ್ತಾರೆ, ನ್ಯಾರೋ ಹಾಕ್ತಾರೆ. ಅಂದರೆ ಹದಿನೈದು ಫೀಟ್ ಹದಿನೈದು ಅಥವಾ ಮ್ಯಾಕ್ಸಿಮಮ್ ಇಪ್ಪತ್ತು ಬೈ ಇಪ್ಪತ್ತು ಹಾಕ್ತಾರೆ.
ಹ್ಮ್ ಹ್ಮ್
ನಾನು ಇಪ್ಪತ್ತೈದು ಬೈ ಇಪ್ಪತ್ತು ಹಾಕಿ ಹಾಕಕ್ಕೆ ಕಾರಣ ಏನಂತಂದರೆ, ಸ್ಪೇಸಿಂಗ್ ಎಷ್ಟು ಗಿಡ ಚೆನ್ನಾಗಿರುತ್ತೆ ಅಷ್ಟು ನಿಮಗೆ ಫ್ರೂಟ್ ಕ್ವಾಲಿಟಿ ಬರುತ್ತೆ, ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಇಂಟರ್ ಕ್ರಾಪಿಂಗ್ ಆಗಲಿ, ನಮ್ಮದು ಟ್ರ್ಯಾಕ್ಟರ್ಗಳು ಒಳಗಡೆ ಹೋಗೋದಾಗಲಿ, ಬಿಸಿಲಾಗಲಿ, ಎಲ್ಲ ಗಿಡಗಳು ಇದಕ್ಕೆ ಬೇರ್ಗೆ ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗುತ್ತೆ.
ಹ್ಮ್ ಹ್ಮ್
ಆದ್ರಿಂದ ನಮ್ಗೆ ಮೇಂಟೆನೆನ್ಸ್ ಫ್ರೀ, ಗಿಡದ ಲೈಫ್ನು ಜಾಸ್ತಿ ಆಗುತ್ತೆ. ನಮಗೆ ಮೇಂಟೆನೆನ್ಸ್ ಸ್ಪ್ರೇ, ಪೆಸ್ಟಿಸೈಡ್ ಹೊಡಿಯೋದು ಅದು ಆದಷ್ಟು ಅದನ್ನೂ ಕಮ್ಮಿ ಆಗುತ್ತೆ. ಗಿಡ ಜಾಸ್ತಿ ಬೆಳೆಸೋದ್ರಿಂದ ಲಾಭ ಇಲ್ಲ ರೈತರಿಗೆ. ಗಿಡನ ಫರ್ಟೈಲ್ ಆಗಿ ಈಲ್ಡ್ ಜಾಸ್ತಿ ಬರೋದು, ಆರೋಗ್ಯವಂತವಾಗಿ ಈಲ್ಡ್ ಎಷ್ಟು ಗಿಡ ಆರೋಗ್ಯ ಇರುತ್ತೆ ಅಷ್ಟು ಫ್ರೂಟ್ ಸೆಟ್ ಜಾಸ್ತಿ ಆಗುತ್ತೆ, ಫ್ರೂಟ್ ಸೈಜ್ ಜಾಸ್ತಿ ಆಗುತ್ತೆ.
ಆರೋಗ್ಯವಂತ ಗಿಡ ಬೆಳೆಸ್ಬೇಕು. ಹ್ಮ್ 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 ಹ್ಮ್
ಫ್ರೂಟ್ ಸೈಜ್ ಜಾಸ್ತಿ ಆದಾಗ ನಮಗೆ ನಿಂಬೆಕಾಯಿ ಚೀಲನೂ ಜ ಜಲ್ದಿ ಬೇಗ ತುಂಬುತ್ತೆ. ಈಗ ಚಿಕ್ಕ ನಿಂಬೆಕಾಯಿ ಇದ್ರೆ ಹನ್ನೊಂದು ನೂರು ಹನ್ನೆರಡು ನೂರು ಕಾಯಿ ಒಳಗಡೆ ಹಿಡಿಯುತ್ತೆ. ನಮ್ದು ಎಂಟುನೂರಿಗೆಲ್ಲ ನೀವು ಒಂಬೈನೂರಿಗೆ ಒಂದು ಒಂದು ಚೀಲ ಫುಲ್ ಆಗುತ್ತೆ.
ಓಹೋ.
ಅದರಿಂದ ನಮಗೆ ಇನ್ಕಮು ಜಾಸ್ತಿ ಆಗುತ್ತೆ, ಮೇಂಟೆನೆನ್ಸ್ ಫ್ರೀ ಇರುತ್ತೆ.
ಈ ಬಾಲಾಜಿ ವೆರೈಟಿ ಏನು ವಿಶೇಷ ಇದೆ ಇದರಲ್ಲಿ?
ಸರ್, ಬಾಲಾಜಿ ವೆರೈಟಿ ನಾನು ಹಚ್ಚಕ್ಕೆ ಮೇನ್ ಕಾರಣ ಅಂದರೆ ಕಾಗಜಿ ವೆರೈಟಿ ಸೈಜ್ ಚಿಕ್ಕದು ಬರುತ್ತೆ, ಬಾಲಾಜಿ ಸೈಜ್ ದೊಡ್ಡದು ಬರುತ್ತೆ.
ಚಿಕ್ಕದು, ದೊಡ್ಡದು.
ಆದರೆ ಬಾಲಾಜಿ ವೆರೈಟಿ ಕೀಪಿಂಗ್ ಕ್ವಾಲಿಟಿ ಬೇಗ ಕೆಡಲ್ಲ ಕಾಯಿ.
ಓಹೋ
ಹದಿನೈದು ದಿನದವರೆಗೂ ಕೆಳಗಡೆ ಬಿದ್ದರಾಗಲಿ ಗಿಡದಲ್ಲಾಗಲಿ ಬೇಗ ಕೆಡಲ್ಲ.
ಓಹೋ ಹೋ.
ಅದರಿಂದ ನಮಗೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ನಾವು ಮಾರ್ಕೆಟಿಂಗ್ ಏನಾದರೂ ಕನ್ಸಂಪ್ಷನ್ ಇಲ್ಲಿ ಕಮ್ಮಿ ಇದ್ರೂ ದೂರದ ಊರಿಗೆ ನಾನು ಒಯ್ಬೇಕಾಗಿತ್ತಪ್ಪ ಅಂತಂದ್ರೂ ಅಷ್ಟು ದಿನವರೆಗೂ ಅದು ಕಾಯಿ ಕೆಡದೆ ಹಾಗೆ ಇರುತ್ತೆ ಕೀಪಿಂಗ್. ಅದರಿಂದ ನಮಗೆ ಲಾಸ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ನಾನು ಬ್ಯಾಲ ಬಾಲಾಜಿ ವೆರೈಟಿನ ಚೂಸ್ ಮಾಡಿದ್ದೀನಿ.
ಬಾಲಾಜಿ ವೆರೈಟಿನ ಆಯ್ಕೆ ಮಾಡಿ. ಹ್ಮ್ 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 ಸರ್, ಮಾಮೂಲಿ ನಿಂಬೆ ಗಿಡದಲ್ಲಿ ಇದರಲ್ಲಿ ರೋಗ ಲಕ್ಷಣಗಳು ಯಾವ ತರ, ಮೇಂಟೆನೆನ್ಸ್ ಯಾವ ತರ?
ಮೇಂಟೆನೆನ್ಸು ಸ್ಟಾರ್ಟಿಂಗ್ ಒಂದು ಎರಡು ವರ್ಷ ಸರ್ ಸ್ಪ್ರೇ ಜಾಸ್ತಿ ತೊಗೊಂಡಿದ್ದೀನಿ.
ಹ್ಮ್.
ಕಾರಣ ಲೀಫ್ ಮೈನರ್ ಆಗಲಿ, ಇವು ಫಂಗಲ್ ಡಿಸೀಸು, ಬ್ಯಾಕ್ಟೀರಿಯಾ ಸೈಡ್ ಇವೆಲ್ಲ ಸ್ವಲ್ಪ ಜಾಸ್ತಿ ಬರ್ತಾಯಿತ್ತು ಸ್ಟಾರ್ಟಿಂಗಲ್ಲಿ.
ಹ್ಮ್ ಹ್ಮ್ ಸಟ್ಟ ಈ ಏರಿಯಾಗೆ ಸೆಟ್ ಆಗಿ.
ಯಾಕಂತಂದರೆ ನದಿ ಆ ನದಿ ಹತ್ರನೇ ಇರೋದ್ರಿಂದ ಸ್ವಲ್ಪ ಮಾಯಿಶ್ಚರ್ ಅದಾಗಲಿ ಕೆಳಗಡೆ ತೇವಾಂಶ ಆಗಲಿ ಜಾಸ್ತಿ ಇರುತ್ತೆ ಅಬ್ಸಾರ್ಬು, ಹಾಗಾಗಿ ಸ್ವಲ್ಪ ಜಾಸ್ತಿ ಬರ್ತಿತ್ತು.
ಹ್ಮ್
ಆಮೇಲೆ ಅದಾದಮೇಲೆ ನಾನೇನು ಮಾಡಿದೆ, ಒಂದು ವರ್ಷ ನಾನು ಡಿ ಎ ಪಿ ಮತ್ತು ಯೂರಿಯಾ ಹೇಳಿದ ಪ್ರಕಾರ ಸ ಇವರೆಲ್ಲ ಜನರು ನೋಡಿ ನಾನು ಬೇರೆ horticulture ಮಾಡಿದವ್ರನ್ನ ನೋಡಿ ಯೂಸ್ ಮಾಡಿದೆ.
ಹ್ಮ್.
ಆಮೇಲೆ ನನಗೆ ತೆಗ್ಗೇಳಿ ಸರ್ ಅವರೆಲ್ಲ ಏನು ಹೇಳಿದ್ರು, ಆದಷ್ಟು ನೀವು ಕೆಮಿಕಲ್ ಯುಕ್ತ ಗೊಬ್ಬರವನ್ನು ಕಮ್ಮಿ ಮಾಡಿ ಅಂತಂದಾಗ ನಾನು ಟೋಟಲಿ ಅದನ್ನು ಬಿಟ್ಟೆ. ಕಮ್ಮಿ ಅಲ್ಲ, ಟೋಟಲಿ ಬಿಟ್ಟೆ. ಬಿಟ್ಟು ಈಗ ಕೇವಲ ಎರಡು ಬ ಹೆಂಡಿ ಬುಟ್ಟಿ ಗೋ ಹೆಂಡಿ ದನಗಳದು ಗೊಬ್ಬರ ಮಾತ್ರ ಯೂಸ್ ಮಾಡೋದು, ಬೇರೆ ಯಾವುದು ಹಾಕಿಲ್ಲ.
ಗೊಬ್ಬರ.
ಈಗ ನಾಲ್ಕನೇ ವರ್ಷ ಇದು ಬೆಳೆ ಬಂದು ಹಚ್ಚಿದ್ದು ನಾನು ಆರು ವರ್ಷ ಆಯಿತು. ಆರು ವರ್ಷದಲ್ಲಿ ಒಂದು ವರ್ಷ ಅದು ಮಾಡಿದ್ದೀನಿ. ಈಗ ಈಗ ನಾಲ್ಕು ವರ್ಷ ತಿಪ್ಪೆ ಗೊಬ್ಬರನೇ ಯೂಸ್ ಮಾಡಿದ್ದೀನಿ. ಈ ವರ್ಷನೂ ಈಗ ಆರನೇ ವರ್ಷನೂ ತಿಪ್ಪೆ ಗೊಬ್ಬರನೇ ಯೂಸ್, ಬೇರೆ ಯಾವುದು ಒಂದು ಒಂದು ಕೆ ಜಿನೂ ನಾನು ಯೂರಿಯಾ ಡಿ ಎ ಪಿ ಹಾಕಿಲ್ಲ.
ಸರ್, ದನಗಳು ಎಷ್ಟಿದಾವೆ ಸರ್?
ದನಗಳು ಒಂದು ನಲ್ವತ್ತಿದಾವೆ, ಮೂವತ್ತೈದರಿಂದ ನಲ್ವತ್ತು ದನಗಳಿದಾವೆ.
ಹ್ಮ್ ಹ್ಮ್.
ಹಾಂ ಹಾಂ ಸಫಿಷಿಯಂಟು ಗೊಬ್ಬರ ಒಂದು ಐವತ್ತು ಟ್ರ್ಯಾಕ್ಟ್ರ್ ಗೊಬ್ಬರ ಬರುತ್ತೆ.
ನಲವತ್ತು ನಿಮ್ಗೆ ಸಫಿಷಿಯೆಂಟ್ ಆಗ್ತದೆ ಸರ್ ಗೊಬ್ಬರ?
ಇನ್ನೂ ಒಂದು ಕಮ್ಮಿ ಬಿದ್ದರೆ ಮತ್ತೆ ಒಂದು ಐವತ್ತು ಟ್ರ್ಯಾಕ್ಟ್ರ್ ಖರೀದಿ ಮಾಡ್ತೀವಿ.
ಮತ್ತೆ ಮನೆಗೆ ಹಾಲು ಆಗ್ತದೆ ಸರ್?
ಹಾಂ, ಮನೆಗೆ ಹಾಲು ಮೊಸರು ನಾವೇನೇ ಇದ್ರೂ ನಮ್ಗಾಗುತ್ತೆ.
ಅದಕ್ಕೆ ಕಾಯೋಕ್ಕೆ ಮೇವಿನ ವ್ಯವಸ್ಥೆ ಯಾವ ಥರ ಮಾಡಿರಿ?
ಕಾಯಕ್ಕಿದ್ದಾರೆ. ಮೇವಿನ ವ್ಯವಸ್ಥೆ ನಾನು ಬೇರೆ ಒಣ ಬೇಸಾಯದಲ್ಲಿ ನಾನು ಏನು ಮಾಡ್ತೀನಿ, ಜೋಳ ಆಗಲಿ ತೊಗರಿ ಹೊಟ್ಟಾಗಲಿ ಯಾವುದಾದ್ರೂ ಒಂದು ಅದಕ್ಕೆ ನಾನು ಆಲ್ಟರ್ನೇಟ್ ಆಗಿ, ಹಾಂ ಅದಕ್ಕೂ ಏನು ತೊಂದರೆ ಇಲ್ಲ.
ಅವ್ ಅದಕ್ಕೂ ಏನು ತೊಂದರೆ ಇಲ್ಲ ದನಗಳು. ಹ್ಮ್ ಹ್ಮ್ ಹ್ಮ್.
ನಾನು ಸ್ವಲ್ಪ ಆದಷ್ಟು ಮೇಂಟೆನೆನ್ಸ್ ಫ್ರೀ ಫ್ರೀಯಾಗಿ ಇರೋಕ್ಕೆ ಯೋಚಿಸ್ತೀನಿ.
ಸರ್, ವಿಶೇಷವಾಗಿ ಆ, ನಿಂಬೆ ಕೃಷಿ ಮಾಡೋರಿಗೆ ನೀವೇನು ಟಿಪ್ಸ್ ಹೇಳಕ್ ಇಷ್ಟಪಡ್ತೀರಿ?
ನಿಂಬೆ ಕೃಷಿ ಮಾಡೋರಿಗೆ ನಿಂಬೆ ನಿಮ್ಮದು ಮಾರ್ಕೆಟ್ ನೋಡಿ, ಹತ್ತಿರ ಇರೋ ಮಾರ್ಕೆಟ್ ನೋಡಿ, ಹಾಗೆ ನಿಂಬೆ ನೀವು ಸ್ಪೇಸಿಂಗ್ ಒಳ್ಳೆ ಚೆನ್ನಾಗಿ ಸ್ಪೇಸಿಂಗ್ ಇಟ್ಟು ಕ್ವಾಲಿಟಿ ಕಾಯಿಗಳನ್ನು ಕೊಟ್ಟರೆ ನೀವು ಮಾರ್ಕೆಟಿಗೆ ಜಾಸ್ತಿ ನಿಮ್ಗೆ ಲಾಭ ಬರುತ್ತೆ.
ಹ್ಮ್.
ನೀವು ಸ್ಪೇಸಿಂಗ್ ಕಮ್ಮಿ ಮಾಡಿದ್ರೆ ಕ್ವಾಲಿಟಿ ಕಮ್ಮಿ ಆದರೆ ನಿಮ್ಮದು ಈಲ್ಡು ಕಮ್ಮಿ ಆಗುತ್ತೆ. ಮಾರ್ಕೆಟಲ್ಲಿ ನಿಮಗೆ ಕ್ವಾಲಿಟಿ ಕಮ್ಮಿ ಇದ್ದರೆ ಅವರು ಖರೀದಿ ಮಾಡೋ ವ್ಯಕ್ತಿಗಳೇನಿರ್ತಾರೆ ವ್ಯಾಪಾರಸ್ಥರು, ಅವರು ಕಮ್ಮಿ ರೇಟ್ಗೆ ಪರ್ಚೇಸ್ ಮಾಡ್ತಾರೆ, ನಿಮಗೆ ವ್ಯಾಲ್ಯೂ ಇರೋಲ್ಲ. ನೀವು ಒಳ್ಳೆ ಕ್ವಾಲಿಟಿ ಕೊಟ್ಟರೆ ಅವರೇ ನಿಮ್ಮ ಹೊಲದವರೆಗೂ ಬರ್ತಾರೆ.
ಹುಡ್ಕೊಂಬಂದು ತಗೊಂಡೋಗ್ತಾರೆ.
ನಂದು ಹೊಲದವರೆಗೂ ಅವರೇ ಬರ್ತಾರೆ. ನಾವು ನಮ್ಮವ್ನು ಹೋಗೋದು ಕಮ್ಮಿ, ಅವರೇ ಬಂದು ಫೋನ್ ಮಾಡಿ ನಾವು ಆಗಲ್ಲ ಅಂತ ಎಷ್ಟೋ ಸರ್ತಿ ಎಷ್ಟೋ ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ತೀನಿ ನಾನು. ಯಾಕಂದರೆ ನನ್ಗೆ ಅಷ್ಟು ಇದು ಆಗಲ್ಲ, ಸರಿ ಹೋಗಲ್ಲ, ಅಷ್ಟು ಜನ ನನ್ನ ಬೇಡಿಕೆ ಇದೆ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಸರ್, ಇದ್ರದ್ದು ಈಲ್ಡಿಂಗ್ ಯಾವ ಥರ ಇದೆ ಸರ್ ಬೇರೆ ನಿಂಬೆಗೆ ಹೋಲ್ಸ್ಕೊಂಡ್ರೆ?
ಕಂಟಿನ್ಯೂ ಈಲ್ಡಿಂಗ್ ಇದೆ. ಸಮ್ಮರಲ್ಲಿ ಈಲ್ಡ್ ಕಮ್ಮಿ ಇರುತ್ತೆ. ಎಲ್ಲ ಯೂಶಲಿ ಎಲ್ಲ ನಿಂಬೆಗಿದ್ದಂಗೆ ಮಳೆಗಾಲದಲ್ಲಿ ಈಲ್ಡ್ ಜಾಸ್ತಿ ಇರುತ್ತೆ, ಪ್ರೈಸ್ ಕಮ್ಮಿ ಇರುತ್ತೆ ನಿಂಬೆದು.
ಹ್ಮ್.
ಬೇಸಿಗೆಯಲ್ಲಿ ನೀರು ಶಾರ್ಟೇಜು ಮತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ ಈಲ್ಡ್ ಸ್ವಲ್ಪ ಕಮ್ಮಿ ಇರುತ್ತೆ ಮಳೆಗಾಲದಲ್ಲಿ ಕ ನೋಡ್ಬೇಕಾದ್ರೆ. ಆದರೆ ನಮಗೆ ಯಾವಾಗ ರೇಟ್ ಜಾಸ್ತಿ ಸಿಗುತ್ತೆ ಯಾವಾಗ ಬೇಸಿಗೆಯಲ್ಲಿ.
ಹ್ಮ್.
ಹಾಗಾಗಿ ಅದು ಅದು ಮತ್ತು
ಆ ಟೈಮಲ್ಲಿ ಸ್ವಲ್ಪ ಒಳ್ಳೆ ಮೇಂಟೆನೆನ್ಸ್ ಮಾಡಿದ್ರೆ ಲಾಭ ಪಡಿಬೋದು.
ಮೇಂಟೆನೆನ್ಸ್ ಯಾವಾಗಲೂ ಇರಬೇಕು, ಮಳೆಗಾಲದಲ್ಲಿರಲಿ ಬೇಸಿಗೆಯಲ್ಲಿರಲಿ.
ಹ್ಮ್.
ಮೇಂಟೆನೆನ್ಸ್ ಇಲ್ಲದೆ ಇದ್ದರೆ ಆರು ವರ್ಷದ ಗಿಡ ಹಾಳಾದರೆ ಮತ್ತೆ ನಿಮ್ಗೆ ಸ್ಟಾರ್ಟಿಂಗಿಂದ ಹಚ್ಚಿ ಬರಬೇಕು. ಹಾಗಾಗಿ ನಿಮ್ಗೆ ಲಾಸ್ ಆಗ್ತೀರ.
ಇವು ಎಷ್ಟು ವರ್ಷದ ಗಿಡ ಇದಾವೆ?
ಇದು ಸಿಕ್ಸ್ ಇಯರ್ಸ್ ಪ್ಲ್ಯಾಂಟ್ ಇದು. ಹಾಂ, ಸಿಕ್ಸ್ ಇಯರ್ಸ್ ಪ್ಲ್ಯಾಂಟ್ ಇದು, ಆರು ವರ್ಷದ ಗಿಡ ಇದು.
ಹ್ಮ್ ಹ್ಮ್ ಹ್ಮ್. ಆರು ವರ್ಷದ ಗಿಡ, ಹತ್ತು ವರ್ಷದ ಗಿಡ ಕಂಡಂಗೆ ಕಾಣ್ತದೆ ಸರ್.
ಹಾಂ, ಸಿಕ್ಸ್ ಇಯರ್ಸ್ ಪ್ಲ್ಯಾಂಟ್. ಹಾಗೆ ಕೆಳಗಡೆ ಏನು ಮಾಡಿದ್ದೀನಿ ನಾನು, ಟೂ ಇಯರ್ಸ್ಗೆ ಒಂದು ಸರ್ತಿ ಪ್ರೂನಿಂಗ್ ಮಾಡ್ತೀನಿ ಎಲ್ಲ ಕಡೆ, ಎಲ್ಲ ಗಿಡಗಳನ್ನು ಪ್ರೂನಿಂಗ್ ಕಂಪಲ್ಸರಿ.
ಹ್ಮ್. ಹ್ಮ್.
ಯಾಕಂದರೆ ಅದು ಮಾಡೋದ್ರಿಂದನೇ ನಿಮಗೆ ಜಾಸ್ತಿ ಇವು ಹೊಡೆಯುತ್ತೆ ನಿಂಬೆ.
ಹ್ಮ್ ಹ್ಮ್. ಸರ್, ಈಗ ನೀವು ನಿಂಬೆ ಹಚ್ಚಿ ಅದ್ರ ಈಲ್ಡ್ ಬರ್ಬೇಕಾದ್ರೆ ಎಷ್ಟು ವರ್ಷಕ್ಕೆ ಒಂದು ಸರ್?
ನಿಂಬೆ ಹಚ್ಚಿ ನಾನು ಫೋರ್ತ್ ಇಯರ್ ಈಲ್ಡ್ ಬಂದಿದೆ.
ಹ್ಮ್. ಅಲ್ಲಿವರೆಗೂ ಆದಾಯಕ್ಕೆ ಏನೇನು ಮಾಡ್ಕೊಂಡ್ರಿ ಸರ್?
ಆದಾಯಕ್ಕೆ ಅಲ್ಲಿವರೆಗೂ ಒಳಗಡೆ ನಾನು ಇಂಟರ್ ಕ್ರಾಪಿಂಗ್ ಹಾಕಿದ್ದೀನಿ. ಬೇರೆ ನನ್ಗೆ ಲ್ಯಾಂಡ್ ಇದೆ, ಡ್ರೈ ಲ್ಯಾಂಡ್ ಆಗಲಿ ಇರಿಗೇಷನ್.
ಈ ಏನೇನು ಬೆಳ್ಕೊಂಡ್ರಿ ಸರ್ ಇದರಲ್ಲಿ?
ಇದ್ರಲ್ಲಿ ನಾನು ತೊಗರಿ ಬೆಳೆದಿದ್ದೀನಿ ಮೂರು ವರ್ಷ, ಅದಾದಮೇಲೆ ಒಂದು ವರ್ಷ ಶೇಂಗಾ ಬೆಳೆದಿದ್ದೀನಿ.
ಅದರಿಂದಲೂ ಇದ್ರ ತೂಗಿಸ್ಕೊಂಡು ಹೋಗಿ.
ಅದರದ್ದು ಇದ್ರದ್ದು ಖರ್ಚು ಅದೇ ಮೇಂಟೈನ್ ಮಾಡಿದೆ. ಇದ್ರೊಳಗೆ ಹಾಕಿದ್ದ ಇಂಟರ್ ಕ್ರಾಪೇ ನನಗೆ ಇದ್ರದ್ದು ಖರ್ಚು ಮೇಂಟೈನ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಈಗ ಇದರಿಂದನೇ ಇದ್ರ ಖರ್ಚು ಮೇಂಟೈನ್ ಆಗುತ್ತೆ. ಹಾಂ,
ಓಕೆ ಸರ್.
ಸರ್, ಮಾವು ಎಷ್ಟು ಏರಿಯಾದಾಗ ಆದ್ರೆ ಯಾವ್ಯಾವ ವೆರೈಟಿ ಹಾಕಿರಿ ಸರ್?
ಮಾವು ನೋಡಿ ಸರ್, ನಾಲ್ಕರಿಂದ ನಾಲ್ಕೂವರೆ ಎಕರೆ ವೆರೈ ಇದರಲ್ಲಿದೆ, ಏರಿಯಾದಲ್ಲಿದೆ.
ಹ್ಮ್ ಹ್ಮ್.
ನಾನು ಕೇಸರು ಮತ್ತು ದಸೇರಿ ವೆರೈಟಿ ಮಾಡಿದ್ದೀನಿ.
ಯಾಕೆ ಸರ್ ಅದನ್ನೇ ಚಾಯ್ಸ್ ಮಾಡಿದ್ರಿ?
ಯಾಕೆ ಅಸ್ ಅದ್ರನ್ನೇ ಅಂದರೆ ಇಲ್ಲಿ ಮಾರ್ಕೆಟು ಕೇಸರ್ ಜಾಸ್ತಿ ಇದೆ.
ಹೌದ್ರಿ.
ಕೇಸರ್ ಜಾಸ್ತಿ ಇದೆ. ಮತ್ತು ಇನ್ನೊಂದೇನಂದ್ರೆ ದಸೇರಿ ಕೇಸರ್ಗೆ ಕೀಪಿಂಗ್ ಕ್ವಾಲಿಟಿನೂ ಜಾಸ್ತಿ ಇದೆ, ಬೇಗ ಹಣ್ಣು ಕೆಡಲ್ಲ.
ಸೈಜು ಸ್ವಲ್ಪ ನಾರ್ಮಲ್ ಸೈಜ್ ಇರ್ತದ್ರಿ.
ಕೇಸರ್ ನಾರ್ಮಲ್ ಬರ್ತದೆ ರೀ, ದಸೇರಿ ಒಳ್ಳೆ ಸೈಜ್ ಬರ್ತದೆ, ವೇಟ್ನು ಬರ್ತದ.
ಹ್ಮ್. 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 ಬೇರೆ ದೊಡ್ಡ ದೊಡ್ಡ ವೆರೈಟಿ ಎಲ್ಲ ಜನ ಖರೀದಿ ಮಾಡಕ್ ವಿಚಾರ ಮಾಡ್ತಾರ.
ವಿಚಾರ ಮಾಡ್ತಾರೆ. ಈಗ ಎಲ್ಲರೂ ಆಪುಸ್ ಬೆಳೆ ಅಲ್ಫನ್ಸ್ನೋ ಯೂಸ್ ಮಾ ಹಾಕ್ತೀವಿ, ಮಲ್ಲಿಕಾ ಹಾಕ್ತೀವಿ ಅಂತ, ಅದು ಸ್ವಲ್ಪ ಆ ಮೇಂಟೆನೆನ್ಸು ಜಾಸ್ತಿ ಇರುತ್ತೆ.
ಹ್ಮ್.
ಮಾರ್ಕೆಟಲ್ಲಿ ಕ್ವಾಲಿಟಿ ಇದು ಕಾಸ್ಟ್ಲಿ ಜಾಸ್ತಿ ಇರುತ್ತೆ.
ಹ್ಮ್.
ಹಾಗಾಗಿ ಜನರು ಇಲ್ಲಿ ತಾಲೂಕಾ ಭಾಗದಲ್ಲಿ ರೈತರೆಲ್ಲ ತಿನ್ನೋಷ್ಟು ಕಡಿಮೆ ದರದ್ದು ನೋಡ್ತಾರ.
ಕಡಿಮೆ ದರದ್ದು ನೋಡ್ತಾರೆ.
ಹಂಗೆ ಇದು ಬೇರೆದು ಬೇನಿಶಾನು ಅದು ಹಾಕ್ತಾರೆ, ಅದು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಇದು ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ.
ಹ್ಮ್. ಸ್ವೀಟ್.
ಹಾಗಾಗಿ ಇಲ್ಲಿ ಮಾರ್ಕೆಟಿಂಗ್ ಒಳ್ಳೇದಿದೆ ಅಂತ ನಾನು ಕೇಸರು ಮತ್ತೆ ದಸೇರಿನ ಚೂಸ್ ಮಾಡಿದ್ದೀನಿ.
ಸರ್, ಇದು ಮಾವು ಏನ್ ಸ್ಪೇಸಿಂಗ್ ಮಾಡಿರಿ ಸರ್?
ಮಾವು ನೋಡ್ರಿ, ಎಲ್ಲರೂ ಇಪ್ಪತ್ತು ಇಪ್ಪತ್ತೇ ಮಾಡ್ತಾರೆ, ಈ ಹೆಚ್ಚಾಗಿ ಜನರು ಮಾಡೋದು.
ಹ್ಮ್.
ನಾನು ಮೂವತ್ತೈದು ಬೈ ಮೂವತ್ತೈದು ಮಾಡಿದ್ದೀನಿ, thirty five by thirty five ಮಾಡಿದ್ದೀನಿ.
Thirty five by thirty five. ಕಾರಣ ಸರ್?
ಕಾರಣ ಅಂದರೆ ಮಾವು ಗಿಡ ಬಹಳ ದೊಡ್ಡದಾಗುತ್ತೆ, ಹಾಗೆ ಎಷ್ಟು ನೀವು ಸ್ಪೇಸಿಂಗ್ ಇರುತ್ತಲ್ಲ ಮಾವಿನ ಗಿಡದ ಲೈಫು ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ನಿಂಬೆ ಇವಕ್ಕೆ ನೋಡ್ಬೇಕಾದ್ರೆ ಇದ್ರ ಲೈಫ್ ಜಾಸ್ತಿ ಇರುತ್ತೆ. ಮೇಂಟೆನೆನ್ಸು ಮಾವಿಗೆ ಬಿಸಿಲು ಎಷ್ಟು ಚೆನ್ನಾಗಿ ಬೀಳುತ್ತಲ್ಲ, ಹಣ್ಣುಗಳು ಅಷ್ಟು ಚೆನ್ನಾಗಿ ಸ್ವೀಟ್ನೆಸ್ ಬರುತ್ತೆ, ರೈಪ್ ಚೆನ್ನಾಗಾಗುತ್ತೆ.
ಸ್ವೀಟ್ನೆಸ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ, ಇದು ಖಾಲಿ ನಾನು ಸಿಕ್ಸ್ ಇಯರ್ಸ್ದು ಮಾಡಿದ್ದೀನಿ. ಈಗ ಒಳಗಡೆ ನಮ್ದು ಒಂದು ಟ್ರ್ಯಾಕ್ಟರ್ ಹೋಗಕ್ಕೆ ಕಷ್ಟ ಆಗುತ್ತೆ ಒಂದೊಂದು ಬಾರಿ.
ಹೌದು.
ನಾನು ಅದಕ್ಕಾಗಿ ಪ್ರೂನಿಂಗ್ನು ಮಾಡ್ಬೇಕಾಗುತ್ತೆ. ಹಾ ಹತ್ರ ಜಾಸ್ತಿ ಹಚ್ಕೊಂಡ್ರೆ ಹಾ ಹಾ ಪ್ರೂನಿಂಗ್ ಕಂಪಲ್ಸರಿ ವರ್ಷ ಮಾಡ್ತಿದ್ದೀನಿ, ವರ್ಷ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಇಷ್ಟು ಇಷ್ಟು ಸ್ಪೇಸಿಂಗ್ ಇಟ್ಕೊಂಡ್ರು ಪ್ರೂನಿಂಗ್ ಮಾಡ್ಬೇಕಾಗ್ತದೆ. ಹ್ಮ್ ಹ್ಮ್ ಹ್ಮ್.
ಜೂನ್ ತಿಂಗಳು ಕಟಾವ್ ಆದ ತಕ್ಷಣ ಪ್ರೂನಿಂಗ್ ಮಾಡೇ ನಾವು ಮುಂದಿನ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂತಂದ್ರೆ ಆಗಲ್ಲ, ಜಾಸ್ತಿ ಇದಾಗಿ ನಮ್ಗೆ ಕಾಯಿನೂ ಜಾಸ್ತಿ ಹತ್ತಲ್ಲ, ಮತ್ತೆ ನಮ್ಗೆ ಒಳಗಡೆ ಇಂಟರ್ ಕ್ರಾಪಿಂಗ್ ಮಾಡಕ್ಕೆ ತೊಗರಿ ಅದೆಲ್ಲ ಹಾಕಕ್ಕೇನು ಆಗಲ್ಲ.
ಹೌದು. ಇದ್ರಲ್ಲೂ ಕಂಟಿನ್ಯೂ ಇಂಟರ್ ಕ್ರಾಪಿಂಗ್ ಮಾಡ್ತೀವಿ ಸರ್.
ಹಾ, ಕಂಟಿನ್ಯೂ ಇಂಟರ್ ಕ್ರಾಪಿಂಗ್ ಯಾಕೆ ಮಾಡ್ತೀನಿ ಅಂತಂದ್ರೆ ಇದ್ರ ಇದ್ರ ಹೂವ ಇದ್ರ ಕೀಟಗಳು ಏನಿದೆಯಲ್ಲ ಮಾವಿಂದು, ಅದು ಜಾಸ್ತಿ ಮಾವಿಗೆ ಅಟ್ರಾಕ್ಟ್ ಮಾಡಲ್ಲ.
ಹ್ಮ್ ಹ್ಮ್.
ಇದ್ರ ತೊಗರಿ ಅದಕ್ಕಿರುತ್ತೆ. ಹಾಗೆ ಇದರಿಂದ ಜಾಸ್ತಿ ಫ್ರೂಟ್ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ ಇಂಟರ್ ಕ್ರಾಪಿಂಗ್ ಮಾಡೋದ್ರಿಂದ.
ಹ್ಮ್ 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 ಹ್ಮ್.
ಇದಕ್ ಬಂದಿದ್ದ ಇವು ಎಲ್ಲ ಪೋಲನ್ ಗ್ರೇನ್ಸ್ ಅವೆಲ್ಲ ಒಳ್ಳೆ ಜಾಸ್ತಿ
ಪಾಲಿನೇಷನ್ ಆಗ್ತದೆ. ಹ್ಮ್.
ಪಾಲಿನೇಷನ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ.
ಹ್ಮ್ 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 ಹ್ಮ್. ಒಳ್ಳೆ ಐಡಿಯಾ ಸರ್. ಜೊತೆಗೆ ಇನ್ಕಮ್ ಸಿಗ್ತದೆ ಸರ್ ನಿಮ್ಗ.
ಇನ್ಕಮ್ನು ಸಿಗುತ್ತೆ. ಈ ಮಾವಿಂದ ಖರ್ಚೆಲ್ಲ ಈ ಇಂಟರ್ ಕ್ರಾಪ್ ಅಲ್ಲೇ ಮೇಂಟೈನ್ ಆಗುತ್ತೆ ನನಗೆ.
ಹೋ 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 ಹೋ.
ನನ್ನ ಕೈಯಿಂದ ಬೇರೆ ದುಡ್ಡು ಹಾಕೋದೇ ಇಲ್ಲ. ಈ ಇಂಟರ್ ಕ್ರಾಪ್ ಬೆಳೆನೆ ಪೂರಾ ಮಾವು ಬೆಳೆ ಮೇಂಟೈನ್ ಮಾಡುತ್ತೆ.
ಹ್ಮ್ ಹ್ಮ್.
ಮಾವಿಂದ ನನಗೆ ನಿವ್ವಳ ಲಾಭ ಉಳಿಯುತ್ತೆ. ಹಾ.
ಸರ್, ಇದರಲ್ಲಿ ಕೀಟ ರೋಗ ಯಾವ ತರ ನಿರ್ವಹಣೆ?
ಇದರಲ್ಲಿ ಕೀಟ ರೋಗ ಸ್ವಲ್ಪ ನಿಂಬೆಗೆ ನೋಡಿದ್ರೆ ಇದಕ್ಕೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ನಾವು ಇದಕ್ಕೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದ್ಸತಿ ನಾವು ಸ್ಪ್ರೇ ತಗೊಳ್ಬೇಕು. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸ್ಪ್ರೇ ಕಂಟಿನ್ಯೂ ಇರೇ ಬೇಕು ಮಾವಿಗೆ.
ಹ್ಮ್.
ಆ, ಮತ್ತೆ ಈಗ ಬೇಸಿಗೆ ಕಾಲದಲ್ಲಿ ಫ್ರೂಟ್ ಸೆಟ್ಟಿಂಗ್ ಮೊದಲು ಆಗ್ಲಿ ಅದಾಗ್ಲಿ ಯೂಸ್ ಮಾಡೇಬೇಕು. ಇದಕ್ಕೇನಂದ್ರೆ ಸ್ವಲ್ಪ ಪೊಟ್ಯಾಶ್ ಸ್ಪ್ರೇ ಜಾಸ್ತಿ ಮಾಡ್ತೀನಿ, ಯಾಕಂದ್ರೆ ಕಾಯಿ ಸೈಜ್ ಬರಬೇಕು, ಕ್ವಾಲಿಟಿ ಬರ್ಬೇಕಂತೇಳಿ.
ಹ್ಮ್ ಹ್ಮ್.
ಇದಕ್ಕೂ ನಾನು ತಿಪ್ಪೆ ಗೊಬ್ಬರ ಬಿಟ್ಟು ಬೇರೆ ನಾನು ಎರಡು ವರ್ಷ ಆಯ್ತು ತಿಪ್ಪೆ ಗೊಬ್ಬರನೂ ಕೊಟ್ಟಿಲ್ಲ ಇದಕ್ಕೆ, ಹಂಗೆ ರಫ್ಲಿ ಮೇಂಟೈನ್ ಮಾಡಿದ್ದೀನಿ.
ತಿಪ್ಪೆ ಗೊಬ್ಬರನೇ. ಓಹೋಹೋ! ಹ್ಮ್.
ಎರಡು ವರ್ಷ ಆಯ್ತು ನೋಡೋಣ ಅಂತ ತಿಪ್ಪೆ ಗೊಬ್ಬರನೂ ಕೊಟ್ಟಿಲ್ಲ, ಮೇಂಟೈನ್ ಮಾಡ್ತಾ ಇದೀನಿ. ಈ ವರ್ಷ ಕೊಡ್ಬೇಕು.
ಇದ್ರದ್ ಕಸ ಕಡ್ಡಿ ಎಲ್ಲ ತಗೊಂಡು ಇದೇ ಗೊಬ್ಬರ ಮಾಡ್ಕತ
ಹಾ, ಇಲ್ಲೇ ನಮ್ಮ ಮಲ್ಚಿಂಗ್ ಮಾಡ್ತೀನಿ. ಆಮೇಲೆ ಟ್ರ್ಯಾಕ್ಟರ್ ಇಂದ ಎಲ್ಲ ರೂಟ್ ಹೊಡೆದ್ ಬಿಡ್ತೀನಿ.
ಹ್ಮ್ ಹ್ಮ್.
ರೂಟ್ ಹೊಡೆದು ಮತ್ತೆ ಬೇಸಿಗೆಯಲ್ಲಿ ಅದು
ಇದು ತೊಗರಿದ್ ವೇಸ್ಟ್ ಎಲ್ಲ ಇದ್ರ ಇದಕ್ಕೆ ಇದೇ ಭೂಮಿಗೆ ಹಾಕ್ತದೆ.
ಹಾ ತೊಗರಿ ವೇಸ್ಟ್ ಎಲ್ಲ ಇದೇ ಭೂಮಿಗೆ ಇಲ್ಲೇ ಇರುತ್ತೆ, ಎಲ್ಲ ಮಲ್ಚಿಂಗ್ ಮಾಡ್ತೀನಿ. ಹಾ, ರೂಟಾವೇಟರ್ ಹೊಡೆದ್ಬಿಟ್ಟು ಮಲ್ಚಿಂಗ್ ಮಾಡ್ತೀನಿ.
ಹ್ಮ್ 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 ಹ್ಮ್. ಸರ್, ಈಲ್ಡ್ ಯಾವ ತರ ಬರ್ತಾ ಇದೆ? ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್ ನಿಮ್ಗೆ?
ಈಲ್ಡ್ ಸ್ಟಾರ್ಟ್ ಆಗಿ ಇದನ್ನು ಈಲ್ಡ್ ಸ್ಟಾರ್ಟ್ ಆಗಿ ಸಿಕ್ಸ್ ಇಯರ್ಸ್ ತ್ರೀ ಇಯರ್ಸ್ ಆಯ್ತು ಈಲ್ಡ್ ಸ್ಟಾರ್ಟ್ ಆಗಿ.
ಹ್ಮ್.
ಸ್ಟಾ ಸ್ಟಾರ್ಟಿಂಗ್ ಒಂದು ವರ್ಷ ಸ್ವಲ್ಪ ಕಮ್ಮಿ ಈಲ್ಡ್ ಇತ್ತು, ಎರಡನೇ ವರ್ಷ ಇನ್ಕ್ರೀಸ್ ಆಯ್ತು. ಈ ವರ್ಷ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಆಗ್ಬೋದು ಈ ವರ್ಷ ಈಲ್ಡ್ ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್.
ಹಾ,
ಸರ್, ಮಾರ್ಕೆಟಿಂಗ್ ಇದ್ರದ್ದು ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ?
ಮಾರ್ಕೆಟಿಂಗ್ ಫಸ್ಟ್ ವರ್ಷ ನನಗೆ ಮಾರ್ಕೆಟಿಂಗ್ ಬಹಳ ಕಷ್ಟ ಆಯ್ತು. ನಾನೇ ಸ್ವಂತ ಲೇಬರ್, ನನ್ನ ಲೇಬರ್ ತಗೊಂಡೆ ಮಾರ್ಕೆಟ್ಗೆ ಒಯ್ದು ಅಲ್ಲಿ ಅಲ್ಲಿ ಸ್ಟಾಲ್ ಹಾಕಿ ನಾನು ಅಥವಾ ಊರಲ್ಲಿ ಹಳ್ಳಿಗಳಲ್ಲಿ ಸುತ್ತಿ ಸೇಲ್ ಮಾಡಿಸ್ದೆ. ಅದರಿಂದ ಎರಡನೇ ಸರ್ತಿ ಯಾರಿಗಾದ್ರೂ ಲೀಸ್ ಕೊಡೋಣ ಅನ್ಕೊಂಡೆ, ಬೇಡ ಅನಿಸ್ತು. ಯಾಕಂದ್ರೆ ಮಾರ್ಕೆಟ್ ಆಮೇಲೆ ಜನರು ಇದ್ರದ್ದು ಟೇಸ್ಟ್ ಗೊತ್ತಾಯ್ತು ಫಸ್ಟ್ ಇಯರ್.
ಹ್ಮ್.
ಈಗ ಮನೆ ಮನೆಗೆ ಬಂದ್ಬಿಡ್ತಾರೆ, ಮನೆ ಊರ್ ಜನ ಎಲ್ಲ ಸುತ್ತ ಹಳ್ಳಿಯವರು ಯಾರು ಊರ ಮನೇಲೇ ಬರ್ತಾರೆ.
ಓಹೋಹೋ!
ಈಗ ಥರ್ಡ್ ಈಗ ಹೋದ ವರ್ಷದಿಂದನೂ ಏನಾಗಿದೆ, ಮತ್ತೆ ಬೇರೆಯವರು ಮಾರ್ಕೆಟ್ ಎಲ್ಲ ವ್ಯಾಪಾರಸ್ಥರು ಏನಿದ್ದಾರೆ ಅವರೇ ಮೊದಲೇ ಇನ್ನು ಕಾಯಿ ಇದ್ದಾಗೆ ಬಂದ್ಬಿಡ್ತಾರೆ, ನನಗ್ ಬೇಕು ನಿನಗ್ ಬೇಕಂತ.
ಹ್ಮ್ ಹ್ಮ್ ಹ್ಮ್.
ಲಾಸ್ಟ್ ಟೈಮ್ ಯೂಶಲಿ ನನಗೆ ಕಮ್ಮಿ ಬಿತ್ತು, ಆಮೇಲೆ ಮುಗಿದ್ಮೇಲೂ ಬಂದ್ ಜನರು ಕೇಳಿದ್ರು ಸಾಕಷ್ಟು, ಬಟ್ ಖಾಲಿ ಆಗಿತ್ತು, ನನ್ನ ವೆರೈಟಿ ಇರ್ಲಿಲ್ಲ. ಮಾವು ಮಾರ್ಕೆಟ್ ಚೆನ್ನಾಗಿದೆ.
ಹ್ಮ್ ಹ್ಮ್. ಒಟ್ನಲ್ಲಿ ಮಾರ್ಕೆಟಿಂಗ್ ಸಮಸ್ಯೆನೂ ಇಲ್ಲ ಸರ್ ನಿಮ್ಗೆ.
ಹಾ, ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಈಗ ಎರಡು ವರ್ಷ ಆಯ್ತು ನನಗೆ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಆ ಸ್ಟಾರ್ಟಿಂಗ್ ಒಂದ್ ವರ್ಷ ಆಗಿತ್ತು, ಎಲ್ರಿಗೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂತಂದ್ರೆ ಅದು ನಾಲೆಜ್ ಇರಲ್ಲ, ಫಸ್ಟ್ ಟೈಮ್ ಮಾಡಿರ್ತಾರೆ ರೈತರು. ಹಾಗಾಗಿ ಯಾವುದೇ ಬೆಳೆಗಾಗ್ಲಿ ರೈತರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದು, ಜಾಸ್ತಿ ಖರ್ಚು ಮಾಡ್ಲಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನೀವು ಜಾಸ್ತಿ ಖರ್ಚು ಮಾಡಿದಷ್ಟು ಲಾಭ ಬರ್ಲಿಲ್ಲ. ಯಾಕಂದ್ರೆ horticulture ಕ್ರಾಪ್ಸ್ ಬೇರೆ, ಅಗ್ರಿಕಲ್ಚರ್ ಕ್ರಾಪ್ಸ್ ಬೇರೆ.
ಟೈಮ್ ಹಿಡಿತದೆ ಸರ್.
ಅಗ್ರಿಕಲ್ಚರ್ ಕ್ರಾಪ್ಸ್ ಅಲ್ಲಿ ಸ್ವಲ್ಪ ಏನಾದ್ರೂ ಲಾಸ್ ಆದ್ರೂ ನೀವು ಅದನ್ನ ಸ್ಟೋರ್ ಮಾಡಕ್ಕೋ ಕೆಪಾಸಿಟಿ ಇರುತ್ತೆ. ನೀವು ಮಾರ್ಕೆಟ್ ವ್ಯಾಲ್ಯೂ ಹೈಕ್ ಆದಾಗ ನೀವು ಸೇಲ್ ಮಾಡ್ಬೋದು, ಅದು ನಿಮ್ ಲಾಸ್ನ ಕಂಪೆನ್ಸೇಟ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್.
horticulture ಕ್ರಾಪ್ ಅಲ್ಲಿ ನಿಮ್ಗೆ ಹದಿನೈದು ದಿನಕ್ಕಿಂತ ಮೇಲೆ ಕ್ರಾಪ್ಸ್ ಇಡಕ್ ಆಗಲ್ಲ.
ಆಗಲ್ಲ.
ಅವರು ವ್ಯಾಪಾರಸ್ಥರು ಕೇಳಿದ್ದ ಪ್ರೈಸಿಗೆ ನೀವು ಕೊಡ್ಬೇಕಾಗತ್ತೆ.
ರೇಟಿಗೆ ಕೊಡ್ಬೇಕಾಗ ಹ್ಮ್.
ಅದು ಎಷ್ಟಕ್ಕೆ ಹಾಳಾಗುತ್ತಲ್ಲ ಅಷ್ಟು ಅವರು ಕಮ್ಮಿ ಪ್ರೈಸಿಗೆ ನಿಮ್ದು ಬೆಳೆಗಳು ಪರ್ಚೇಸ್ ಮಾಡ್ತಾರೆ.
ತಗೊಳ್ತಾರೆ.
ಅದರಿಂದ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗುತ್ತೆ. ಹಂಗಾಗಿ horticulture ಕ್ರಾಪ್ಸ್ ಮೇಲೆ ನೀವು ಸ್ವಲ್ಪ ಸ್ವಲ್ಪ ನಿಮ್ ಬೆಳೀತಾ ಹೋಗಿ, ನಿಮ್ಗೆ ಐಡಿಯಾ ಬಂದಂಗೆ ಇನ್ಕ್ರೀಸ್ ಮಾಡಿ.
ಹ್ಮ್.
ಅಲ್ಲಿವರೆಗೂ ವಿಸ್ತಾರ ಮಾರ್ಕೆಟ್ ಆಗ್ಲಿ ಬೆಳೆಯೋದು ಐಡಿಯಾ ನಾಲೆಜ್ ಬಂದ್ಮೇಲೆ ಲೇಬರ್ ಪ್ರಾಬ್ಲಮ್ ಇರದೇ ಇದ್ದಾಗ ಇನ್ಕ್ರೀಸ್ ಮಾಡಿ.
ಮಾರ್ಕೆಟ್ ವಿ ವಿಸ್ತಾರ ಮಾಡ್ಕೊಂಡು ಹ್ಮ್. ಹ್ಮ್.
ಇಲ್ಲದೆ ಇದ್ರೆ ನೀವು ಸಿಕ್ಕಾಪಟ್ಟೆ ಮಾಡಿ ಲಾಸ್ ಆಗಿ ರೈತರು ಅದರಲ್ಲೇ ಸಾಕಷ್ಟು ಜನ ಕೈ ಸುಟ್ಕೊಂಡವ್ರು ಇದ್ದಾರೆ ರೈತರು.
ಹೌದು ಸರ್.
ಆ ಥರ ಆಗ್ಬಾರ್ದು.
ಆಗಬಾರ್ದು ಅಂತ ನಂದು ಅಡ್ವೈಸ್. ಹಾ,
ಓಕೆ ಸರ್. ಸರ್, ವಿಶೇಷವಾಗಿ ಕಾಂಡ ಕೊರಕದ ಸಮಸ್ಯೆ ಜಾಸ್ತಿ ಬರ್ತದೆ ಇದರಲ್ಲಿ, ಅದಕ್ಕೇನು ಸೇಫ್ಟಿ ಮಾಡಿರಿ ಸರ್?
ಕಾಂಡ ಕೊರಕ ಸಮಸ್ಯೆ ಜಾಸ್ತಿ ಇದೆ. ಅದರಿಂದ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಏನ್ ಮಾಡ್ತೀವಿ ಆಕ್ಚುಲಿ, ಅದು ಎಲ್ಲಿ ಹುಳಗಳನ್ನ ಹೋಗಿರ್ತದಲ್ಲ ಆ ಸ್ಪೇಸ್ ಅಲ್ಲಿ ನಾವು ಒಂದು ಕಬ್ಬಿಣದ ರಾಡ್ ತಗೊಂಡು ಅದನ್ನ ತೆಗಿತೀವಿ ಹುಳ ಹೊರಗಡೆ ತೆಗೆದು ಅಲ್ಲಿ ಒಳಗಡೆ ನಾವು ನುವಾನ್ ಅಂತ ಒಂದು ಇನ್ಸೆಕ್ಟಿಸೈಡ್ ಅದನ್ನ ನಾವು ಒಳಗಡೆ ಈಗ ಸ್ಪ್ರೇ ಮಾಡಿ ಇಂಜೆಕ್ಟ್ ಮಾಡಿ ಅದನ್ನ ನಾವು ಮಣ್ಣನ್ನ ಹಸಿ ಮಣ್ಣನ್ನ ಅದನ್ನ ನಾವು ಮೆತ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಇಂಜೆಕ್ಟ್ ಮಾಡಿ ಮೆತ್ತ ಹ್ಮ್ ಹ್ಮ್.
ಮೆತ್ತಿ ಮೇಲೆ ಪೂರಾ ನಾವು ಬೋರಾಕ್ಸ್ ಇದೇನಿರುತ್ತಲ್ಲ ಬೋರ್ಡೋ ಪೇಸ್ಟ್ ಫುಲ್ ಎಲ್ಲಾ ಗಿಡಗಳಿಗೂ ನಾನು ಬೋರ್ಡೋ ಪೇಸ್ಟ್ ಮಾಡಿದ್ದೀನಿ.
ಹ್ಮ್. ಪೇಸ್ಟ್ ಮಾಡಿಬಿಟ್ರಿ. ಹ್ಮ್ ಹ್ಮ್.
ಹಾ, ಅದನ್ನ ನಾವು ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದ್ಸರ್ತಿ, ಅದು ಮಳೆಗಾಲ ಹೋದ್ಮೇಲೆ ಸ್ವಲ್ಪ ಬೇಸಿಗೆ ಕಾಲ ಮಧ್ಯೆ ಬರೋವರೆಗೂ ಜಾಸ್ತಿ ನಾವು ನಿಗಾ ವಹಿಸ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅದು ಇನ್ಕ್ರೀಸ್ ಆಗೋ ಚಾನ್ಸಸ್ ಇದೇ ಮೇನ್ ಸಮಸ್ಯೆ ಮಾವಿಗೆ.
ಇದೇ ಮೇನ್ ಸಮಸ್ಯೆ ಸರ್. ಯಾಕಂದ್ರೆ ಗಿಡ ಗಿಡನೇ ಹೋಗ್ಬಿಡ್ತದೆ.
ಗಿಡ ಗಿಡನೇ ಹೋಗ್ಬಿಡುತ್ತೆ.
ಹ್ಮ್.
ಆಗಿದಾವ ನನ್ನ ನನ್ನ ಹತ್ರನು ಸಾಕಷ್ಟು ಆಗಿದಾವ, ಏನು ಮಾಡಕ್ ಆಗಲ್ಲ. ಹಾ, ಲೇಬರ್ ಸಮಸ್ಯೆ ಇರೋದ್ರಿಂದ ಮೇಲೆ ಮೇಲೆ ನೋಡೋದ್ ಆಗೋದ್ರಿಂದ ಅವು ಆಗುತ್ತೆ.
ಹ್ಮ್.
ಮತ್ತೆ ಹೋದ ತಕ್ಷಣ ಮತ್ತೆ ರೀಪ್ಲಾಂಟೇಶನ್ ಮಾಡ್ತಾನೆ ಇರ್ಬೇಕು, ಹಂಗೆ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
Okay sir. ಮತ್ತೆ ತೆಂಗು ಎಷ್ಟಿದಾವೆ ಸರ್?
ತೆಂಗು ಇಲ್ಲಿ ಒಂದು ಇನ್ನೂರರಿಂದ ಇನ್ನೂರ ಐವತ್ತು ಇದಾವೆ.
ಹ್ಮ್ ಹ್ಮ್.
ಎಲ್ಲ ನಾನು ಇಲ್ಲಿ ಅಗ್ರಿಕಲ್ಚರ್ ಕಬ್ಬು ಮಾಡಿದ್ದೀನಿ.
ಹ್ಮ್.
ಕಬ್ಬಿನ ಸುತ್ತ ಎಲ್ಲ ಬಾರ್ಡರ್ ಬಾರ್ಡರ್ ಹಾಕಿದ್ದೀನಿ.
ಬಾರ್ಡ್ರಿಗೆಲ್ಲ ತೆಂಗು ಹಾಕಿದ್ರಿ.
ಅದು ನಾನು ಈಲ್ಡ್ಗೋಸ್ಕರ ಅಂತ ಹಾಕ್ಲಿಲ್ಲ ಸ್ಟಾರ್ಟಿಂಗು, ಮನೆಗೆ ಯೂಸ್ ಮಾಡೋಣ ಅನ್ಕೊಂಡೆ. ಒಂದ್ ಐವತ್ತು ಗಿಡ ಸ್ಟಾರ್ಟಿಂಗ್ ಹಾಕಿದೆ, ಮನೆಗೆ ಚೆನ್ನಾಗಿ ಬರ್ತಿತ್ತು ನಮ್ಗೆ. ಆಮೇಲೆ ನೋಡೋಣ ಅಂತ ಮತ್ತೆ ಇನ್ಕ್ರೀಸ್ ಅದು ಎಷ್ಟು ಅದಕ್ಕೇನು ಮೇಂಟೆನೆನ್ಸ್ ಮಾಡಿಲ್ಲ ನಾನು. ಮೇಂಟೈನ್ ಯಾವುದೇ ಬೆಳೆ ಆಗಲಿ ನಾನು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿನೇ ಇಡ್ತೀನಿ, ಯಾಕಂದ್ರೆ ಅದಕ್ಕೆ ರೆಸಿಸ್ಟೆನ್ಸ್ ಬರಲಿ ಅಂತ.
ಹ್ಮ್. ಸರ್, ಕಬ್ಬು ಎಷ್ಟು ಏರಿಯಾ ಆದ್ರಿ, ಯಾವ್ಯಾವ ವೆರೈಟಿಗಳು ಹಾಕಿರಿ ಸರ್?
ಕಬ್ಬು ಇಲ್ಲಿ ಒಂದು ಹನ್ನೆರಡು ಎಕರೆ ಕಬ್ಬು ಅದ್ರಿ.
ಹ್ಮ್.
Variety nine double zero five six ಅಂತೇಳಿ ಒಂದು ವೆರೈಟಿ ಬರ್ತದ, ಆ ವೆರೈಟಿನೇ ಹಾಕೀನಿ ನಾನು.
ಹ್ಮ್.
ಲಾಸ್ಟ್ ಇಯರ್ ನನಗೆ ಐವತ್ತರಿಂದ ಐವತ್ತೆರಡು ಟನ್ ಈಲ್ಡ್ ಬಂತದ.
ಹ್ಮ್ ಹ್ಮ್.
ಈ ವರ್ಷ ನನ್ನ ಎಕ್ಸ್ಪೆಕ್ಟೇಷನ್ ಅರವತ್ತು ಟನ್ ತನ ಆದ. ಕಬ್ಬೆಲ್ಲ ಮೇಂಟೈನ್ ಮಾಡಿಸ್ಲಕ್ಕ ಇವರು ನಮ್ಮ ಸಿದ್ದರಾಮ್ ಪೂಜಾರಿ ಅಂತೇಳಿ ನಾನು ಬಿಜಾಪುರದ ಕುಂಸಗಿ ಊರಿಂದ ಕರ್ಕೊಂಡ್ ಬಂದೀನಿ ರೀ. ಅವನೇ ಈ ಕಬ್ಬು ಈಗ ಮೂರನೇ ವರ್ಷ ಆಯ್ತು, ಬೆಳೆ ಎಲ್ಲ ಅವರೇ ಮೇಂಟೈನ್ ಮಾಡ್ತಾರೆ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ಹಾ, ನಿಮ್ ಪರಿಚಯ ಹೇಳ್ರಿ. ನಾನು
ನಮಸ್ಕಾರ ಸರ್. ನಾವು ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ನೂತನ ಆಲ್ಮೇಲ್ ತಾಲೂಕು ಕುಮಸಿಗೆಯವ್ರು ನಾವು ರೀ.
ಹ್ಮ್ ಹ್ಮ್.
ಹಿಂಗೆ ನಾವು ಸಣ್ಣವಿರ್ಲಕ್ಕ ಹೊಲ ಮಾಡ್ಕೋತ ಬಂದಿದ್ದೇವೆ ರೀ. ನಮ್ಮ ಹವಾಲ್ಟಿ ದೇಶ್ಮುಖ್ರು ಇಂಥ ಹುಡುಗ ಮಾಡ್ತಾನಂತ ಹಿಂಗೆ ಪರಿಚಯದಿಂದ ಕರ್ಕೊಂತ ಬಂದಾರ ರೀ. ಈಗ ಎರಡು ವರ್ಷ ಆಯ್ತು ರೀ ಹೊಲ ಮಾಡ್ಲಕತ್ತು.
ಹ್ಮ್.
ಈಗ ನಲ್ವತ್ತು ಎಕರೆ ನಮ್ಮ ಮಾಲಕ್ರ ಹೊಲ ಕಬ್ಬು ಹಚ್ಚೀವಿ ರೀ.
ಹ್ಮ್ ಹ್ಮ್.
ಮತ್ತು ಈ ನಿಂಬೆ ಗಿಡ ಮೇಂಟೆನ್ಸ್ ಮಾಡ್ತೀವಿ ರೀ. ಮಾಲಕ್ರು ಹೆಂಗೆ ಹೇಳ್ತಾರೆ ಹಂಗೆ, ಅವ್ರು ಹೆಂಗೆ ಹೇಳ್ತಾರೆ, ಅವ್ರು ಏನೇನು ತಂದು ಕೊಡ್ತಾರೆ ಮಾಡ್ಕೋತ ಹೊಂಟೀವಿ.
ಹ್ಮ್.
ನೀರು ಬಿಡೋದು ರೀ.
ಈ ಕಬ್ಬು ಯಾವ ವೆರೈಟಿ ಆದ್ರಿ?
ಇದಕ್ಕೆ ಇದು nine double zero five six variety ರೀ.
ಹ್ಮ್ ಹ್ಮ್. ಎಷ್ಟನೇ ಕುಳಿ ಆದ್ರಿ ಇದು?
ಇದು ಎಷ್ಟು ಎರಡನೇ ಬೆಳೆ ರೀ.
ಎರಡನೇ ಕುಳಿ. ಹ್ಮ್.
ಎರಡನೇ ಬೆಳೆ ಸರ. ಮತ್ತು ನಾಲ್ಕೂವರೆ ಫೂಟ ಸಾಲ್ ಸಾ ಹ್ಞೂ ಅಗಲ ನಾಲ್ಕೂವರೆ ಫೂಟ್ ಇಟ್ಟಿವಿ ರೀ.
ಸಾಲ್ ನಾಲ್ಕೂವರೆ ಫುಟ್ ಇಟ್ರೇನ್ರಿ? ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಉತ್ತಮ ಇದು ಹಚ್ಚಿದ ಬಳಿಕ ಒಂದು ಐದು ಆರು ಗಣಿಕೆ ಬಂದ ನೋಡ್ರಿ.
ಹ್ಮ್.
ಬಂದ ಬಳಿಕ ಐದು ಆರು ಗಣಿಕೆ ಚಳಿ ಪೂರಾ ರವದಿ ಸುಲ್ ಸುಲ್ಸೀವ್ರಿ.
ಹ್ಮ್.
ಸುಲಿಸಿ ಒಳಗೆ ರವದಿ ಒಗದೀವ್ರಿ.
ಹ್ಮ್.
ಅದು ಒಗದ ಬಳಿಕ ಮ್ಯಾಗ ನೀರು ಬಿಟ್ಟಿವಿ ನೋಡ್ರಿ. ನೀರು ಬಿಟ್ಟ ಬಳಿಕ ಅದು ಇಷ್ಟು ರವದಿ ಕೊಳತು ಪೂರಾ ಕಾತಾಗ್ಯದ ರೀ.
ಅಲ್ಲೇ ಗೊಬ್ಬರ ಆಗ್ಯದ್ರಿ.
ಹಾಂ, ಗೊಬ್ಬರ ಆಗ್ಯದ ರೀ. ಮತ್ತು ಗೊಬ್ಬರ ಆದ ಬಳಿಕ ಕಬ್ಬು ಹೆಂಗೆ ಪಿಂಡ್ ಸೈಜ್ ಅಂದ್ರೆ ಸೈಜ್ ಎಳತಿ ಎಳತಿ ಕಬ್ಬು ಅದ ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತು ಹೋದ ವರ್ಷ ಚಳಿ ಸುಲ್ಸಿದಿಲ್ಲ, ಈ ವರ್ಷ ಸುಲ್ಸೀವ್ರಿ.
ಹ್ಮ್
ಈ ವರ್ಷ ಮೂವತ್ತರಿಂದ ಮೂವತ್ತ್ನಾಲ್ಕು ಗಣಿಕೆ ಅದ ರೀ ಕಬ್ಬು ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತು ಈ ಸದ್ ನಿಮ್ಗೆ ಈ ಸದ್ ನಿಮ್ಮ ಮುಂದೆ ಎಣಸ್ ಅಂದ್ರೆ ಎಣಸ್ತೀನಿ ನೋಡ್ರಿ ನೀವು.
ಆವ್ ಆವ್ ತಗೋರಿ.
ಹಾಂ, ಅದು ಮೂವತ್ತರಿಂದ ಮೂವತ್ತ ನಾಲ್ಕು ಮೂವತ್ತೈದು ಗಣಿಕೆ ಕಬ್ಬು ಅದ ರೀ.
ಹ್ಮ್ ಹ್ಮ್.
ನೆಕ್ಸ್ಟ್ ಏನ ಹಾಗೆ ಗೊಬ್ಬರ ಮಾಡ್ಕೋತ ಸರ್ಕಾರಿ ಗೊಬ್ಬರ ವಾಪರ್ಸಿ ಮಾಲಕ್ರು ಈ ಸಲ organic ವಾಪರ್ಸ್ ಅಂತೇಳಿ ಹೇಳ್ಯಾರ ರೀ.
ಆರ್ಗ್ಯಾನಿಕ್ ಮಾಡ್ತೀರಿ?
ಹಾಂ, ಮಾಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಏನು ಈ ಕಬ್ಬರೇ ಉತ್ತಮ ಬೆಳೆನೂ ಚಲೋ ಚಲೋ ಬಂದ್ರಿ, ಹೊಲನೂ ಚಲೋ ಅದ ರೀ. ನೀರಿಂದ ಏನು ಕಾಗಿಣೆ ನದಿ ಇದು ರೀ, ನೀರಿಂದ ಏನು ತೊಂದರೆ ಇಲ್ಲ ರೀ.
ಹ್ಮ್. ಹ್ಮ್ ಹ್ಮ್.
ಚಲೋ ಅದ ರೀ. ನಾವು ಹೈರಾಣದಾಗ ಇದ್ದೆವು. ಹೈರಾಣದೊಳಗೆ ಬಂದು ಮಾಲಕ್ರು ಹೊಲ ಹಚ್ಚಾರ, ನಮ್ಮ ಮ್ಯಾಲೆ ವಿಶ್ವಾಸ ಇಟ್ಟರು, ನಾವು ಹೊಲದ ಮೇಲೆ ನಂಬಿಕೆ ಇಟ್ಟು ದುಡ್ಲಾತೀವಿ ರೀ. ಇನ್ಕೋರಿಗೆ ಆ ಲೆಕ್ಕದಾಗ ಅದ್ರಾಗ ಇದ್ರಾಗ ಏನು ತಕ್ಲೀಫ್ ಬಂದಿಲ್ಲ ರೀ.
ಇಲ್ಲಿ ಬಂದ್ಮೇಲೆ ಹೆಂಗ ಹೆಂಗ ಅನ್ಸಿದ್ರಿ ನಿಮ್ಗೆ?
ಇಲ್ಲಿ ಬಂದ ಬಳಿಕ ನೋಡ್ರಿ ನಮ್ಗೆ ಆರಾಮ ಜೀವನ ಸಾಗ್ಯದ ರೀ. ಏನು ಉಳ್ಳಾಕ ಕಮ್ಮಿ ಇಲ್ಲ, ತಿನ್ಲಾಕ ಕಮ್ಮಿ ಇಲ್ಲ. ಮಾಲಕ್ರು ಖರ್ಚಿಗೆ ಕೊಡ್ತಾರೆ, ಎಲ್ಲ ಲಾಗೋಡ್ ಕೊಡ್ತಾರೆ, ಎಲ್ಲ ಆಮ್ದಾನಿ ಸರಿಯಾಗಿ ಹೊಂಟದ ರೀ. ನಮ್ಮೆಲ್ಲ ಕಷ್ಟಗಳನ್ನು ದೂರ ಆಗ್ಯಾವ. ಒಳ್ಳೆಯ ದಿನ ನಾವು ಕಳ್ಕೋತ ಉಣ್ಕೋತ ಹೊಂಟೇವಿ ರೀ. ಭಾಳ ಕಷ್ಟದಾಗಿದ್ರಿ.
ಎಲ್ಲ ಅನುಕೂಲ ಆಗಿದೆ.
ಇಲ್ಲಿ ಬಂದ ಬಳಿಕ ಈ ಮಾಲಕ್ರ ಹೊಲದಿಂದ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಸಾಲ ಮುಟ್ಸೀನಿ ರೀ. ಈ ವರ್ಷ ಏನಿಲ್ಲ ಅಂದ್ರೆ ಮೂ ಬರ್ತದೆ ಆಮ್ದಾನಿ ಹೆಚ್ಚಿಗೆ ಬರ್ತದೆ.
ಓಕೆ ರೀ, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹ್ಞೂ.
ಇಲ್ಲಿ ಎಷ್ಟು ಏರಿಯಾ ಇದೆ ಸರ್? ಇದ್ರೊಳಗ ಯಾವ ತರ ಕಾಂಬಿನೇಷನ್ ಮಾಡಿರಿ?
ಇಲ್ಲಿ ಒಂದು ಹನ್ನೊಂದು ಎಕರೆ ಲ್ಯಾಂಡ್ ಅದ್ರಿ.
ಹಾ.
ಹನ್ನೊಂದು ಎಕರೆದಾಗ ಒಂದು ಹತ್ತು ಎಕರೆ ನಾವು mosambi ಮಾಡೀವಿ, ಒಂದು ಎಕರೆ ತೆಂಗು ಮಾಡಿದ್ದೀನಿ.
ಹ್ಮ್ ಹ್ಮ್. ತೆಂಗು.
ಸುಮ್ಮನೆ ಅದು ಸ್ವಲ್ಪ ನೀರು ಬರ್ತಿತ್ತಲ್ಲಿ, ಹಾಗಾಗಿ ಅಲ್ಲಿ ತೆಂಗು ಹಚ್ಚೀನಿ.
ಹ್ಮ್. ಸರ್, ಇದು mosambi ಯಾವ ವೆರೈಟಿ ಸರ್?
ಇದು mosambi ಸಾತ್ಗುಡಿ ವೆರೈಟಿದು ಅದ್ರಿ.
ಸಾತ್ಗುಡಿ.
ಹಾಂ ರೀ.
ಇದ್ರದ್ದೇನು ವಿಶೇಷ ಸರ್?
ಇದು ಸ್ವೀಟ್ನೆಸ್ ಜಾಸ್ತಿ ಇರ್ತದೆ ರೀ, ಮಾರ್ಕೆಟ್ ಜಾಸ್ತಿ ಸೇಲ್ ಅದ ಇದು, ಹಾಗಾಗಿ ಈ ವೆರೈಟಿ ಪ್ರಿಫರ್ ಮಾಡಿದ್ವಿ ನಾವು.
ಹಾ ಹಾ ಹಾ. ಎಲ್ಲಿಂದ ತಂದಿರಿ ಸರ್ ಸಸಿಗಳು?
ಇದು ನಾನು ರಾಜಮಂಡ್ರಿಯಿಂದ ತರಿಸಿದ್ದೀನಿ ರೀ, ರಾಜಮಂಡ್ರಿಯಿಂದ.
ರಾಜಮಂಡ್ರಿಯಿಂದ. ಈ ಪ್ಲಾಂಟೇಶನ್ ಮಾಡಿ ಮೂರು ವರ್ಷ ಆಯ್ತಾ ಸರ್?
ಹಾಂ, ಮೂರನೇ ವರ್ಷ ಇದು. ಇದು ಮೂರನೇ.
ಎಷ್ಟು ಸಸಿ ಯಾವ ಸರ್?
ಇಲ್ಲಿ ಒಂದು ಸಾವಿರ ಸಸಿ ಅವ್ರಿ, ಒಂಬೈನೂರರಿಂದ ಸಾವಿರ ಸಸಿ ಅವ್ರಿ.
ಅಂತರ ಏನು ಅಂತರ ಏನೇನು ಇಟ್ಕೊಂಡ್ರಿ ಸರ್?
ಅಂತರ ಇಪ್ಪತ್ತರಿಂದ ಹದಿನಾರು, ಇಪ್ಪತ್ತಡಿ ಅಗಲ ಇದೆ ರೀ.
ಹ್ಮ್ ಹ್ಮ್.
ಸಸಿಯಿಂದ ಸಸಿಗೆ ಹದಿನಾರು ಅಡಿ ಅದ ರೀ, ಸಾಲಿಂದ ಸಾಲಿಗೆ ಇಪ್ಪತ್ತಡಿ ಅದ,
ಹ್ಮ್ ಹ್ಮ್. ಸಾಲಿನ ಸಾಲಿಗೆ ಇಪ್ಪತ್ತು, ಸಸಿನ ಸಸಿಗೆ ಹದಿನಾರು.
ಹದಿನಾರು ಅಡಿ.
ಹ್ಮ್ ಹ್ಮ್. ಯಾಕೆ ಇಷ್ಟು ಜಾಸ್ತಿ ಸ್ಪೇಸಿಂಗ್ ಕೊಟ್ರಿ ಸರ್?
ಇದು ಯೂಶಲಿ ಹದಿನಾರು, ಹದಿನೈದು, ಹದಿನೈದೇ ಹೇಳ್ತಾರೆ ಆ್ಯಕ್ಚುಲಿ.
ಹ್ಮ್.
ನಾನು ಹೇಳದ್ನಲ್ಲ ನಿಮಗೆ ಆ ಲಾಸ್ಟ್ ಇದರಲ್ಲಿ ಎಪಿಸೋಡಲ್ಲಿ ನಿಂಬೆ ಮತ್ತು ಮಾವು ಸ್ಪೇಸಿಂಗ್ ಜಾಸ್ತಿ ಇಡೋಕೆ ಕಾರಣ ಏನಂತಂದರೆ ಈಲ್ಡು ಮತ್ತು ಕ್ವಾಲಿಟಿ ಇರಲಿ, ಬಿಸಿಲು ಎಲ್ಲ ಕಡೆ ಬೀಳಲಿ, ಗಾಳಿ ಬೆಳಕು ಒಳಗೆ ನನಗೆ ಇಂಟರ್ ಕ್ರಾಪಿಂಗ್ ಬೇಕೇ ಬೇಕು, ಇಂಟರ್ ಕ್ರಾಪಿಂಗ್ ಮಾಡೇಬೇಕು, ಮಸ್ಟ್ ಆ್ಯಂಡ್ should ಇರುತ್ತೆ.
ಹ್ಮ್. ಗಾಳಿ ಬೆಳಕು ಬಿಸಿಲು ಎಲ್ಲ ಚೆನ್ನಾಗಿ ಬರ್ತದೆ.
ಯಾಕಂತಂದ್ರೆ ಮಾಡಲಿಲ್ಲ ಅಂತಂತಂದರೆ ಲ mosambi ಗೆ ಎಫೆಕ್ಟ್ ಆಗುತ್ತೆ.
ಹ್ಮ್.
ಹಾಗಾಗಿ ಅದರಿಂದ ಸ್ವಲ್ಪ ಸ್ಪೇಸ್ ಜಾಸ್ತಿನೇ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ಸರ್, ಇದರಲ್ಲಿ ಸ್ಟಾರ್ಟಿಂಗ್ ಇಂದಾನು ಇಂಟರ್ ಕ್ರಾಪಿಂಗ್ ಮಾಡ್ತಾ ಇದ್ರಿ ಸರ್?
ಸ್ಟಾರ್ಟಿಂಗಿಂದನೂ ಇಂಟರ್ ಕ್ರಾಪ್. ಮೊದಲು ತೊಗರಿ ಹಾಕಿದ್ವಿ, ಅದಾದ ತಕ್ಷಣ ಕುಸುಬೆ ಹಾಕಿದ್ದೆ, ಅದಾದಮೇಲೆ ಈಗ ಈರುಳ್ಳಿ ಹಾಕಿದ್ವಿ.
ಹ್ಮ್. ಈರುಳ್ಳಿ ಹಾಕಿದ್ರಿ.
ಈರುಳ್ಳಿ
ಹ್ಮ್ ಹ್ಮ್. ಓ, ಪ್ರತಿಯೊಂದು horticulture ಕ್ರಾಪ್ ಅಲ್ಲೂ ಇಂಟರ್ ಕ್ರಾಪಿಂಗ್ ಕಂಪಲ್ಸರಿ ಮಾಡ್ತಾರೆ ಸರ್?
ಹಾಂ, ಕಂಪಲ್ಸರಿ ಮಾಡಿದ್ದೀನಿ.
ಓಹೋ ಹೋ.
ಗಿಡ ಏನಾದರೂ ಬೆಳೆದು ಬಹಳಷ್ಟು ಅಗಲ ಅದು ಮಧ್ಯದಲ್ಲಿ ನಮ್ಮ ಟ್ರ್ಯಾಕ್ಟರು ಮತ್ತು ವ್ಯವಸಾಯಕ್ಕೆ ಏನಾದರೂ ಬರೋಕ್ಕಾಗಲಿ, ಒಳಗೆ ಹೋಗೋಕ್ಕಾಗ್ಲಾರ್ದಾಗ ನಾನು ಇಂಟರ್ ಕ್ರಾಪಿಂಗ್ ಸ್ಟಾಪ್ ಮಾಡಿ.
ಹಾಂ ಹಾಂ ಸರ್, ಈಗ ಈ mosambi ಆ, ನಮ್ಮ ಏರಿಯಾದಲ್ಲಿ ಯಾವ ತರ ಸೆಟ್ ಆಗಿದೆ ರೀ?
ಈಗ ನೋಡಬೇಕು, ಇನ್ನೂ ನಾನು ಈಲ್ಡ್ ಸ್ಟಾರ್ಟ್ ಆಗಿಲ್ಲ. ಈ ವರ್ಷ ಆಗಲ್ಲ ಮೋಸ್ಟ್ಲಿ. ಅಲ್ಲೊಂದು ಇಲ್ಲೊಂದು ಕಾಯಿ ಬರ್ತಾ ಇದೆ.
ಕಾಯಿ ಆಗ್ತದೆ. ಹ್ಮ್.
ನೆಕ್ಸ್ಟ್ ಇಯರ್ ಈಲ್ಡ್ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಆದ್ಮೇಲೆ ಮಾರ್ಕೆಟು ನಾನು ಪ್ರಯತ್ನ ಮಾಡ್ತೀನಿ.
ಹ್ಮ್.
ಇಲ್ಲಿ ಹತ್ರದಲ್ಲಿ ಮಾರ್ಕೆಟ್ ಎಲ್ಲಿ ಸಿಗ್ಲಿಲ್ಲ ಅಂದ್ರೆ ನಮಗೆ ಹೈದರಾಬಾದು ಹತ್ರ ಮಾರ್ಕೆಟು, ಒಳ್ಳೆ ಮಾರ್ಕೆಟ್ ಇದೆ.
ಹತ್ರ ಆಯ್ತು.
ಹೈದರಾಬಾದ್ ಇದೆ, ಆ, ಇಲ್ಲಿ ತೆಲಂಗಾಣದಲ್ಲಿ ತಾಂಡೂರ್ ಇದೆ, ಅಲ್ಲಿ mosambi ಮಾರ್ಕೆಟ್ ಇದೆ.
ಹ್ಮ್.
ನಮ್ಮ ರೀಜನಲ್ಲಿ ಅಷ್ಟೊಂದು ಇಲ್ಲ ಮಾರ್ಕೆಟ್.
ಇಲ್ಲ ಹಾಂ.
ಹಂಗಾಗಿ ಅಲ್ಲಿ ನಾನು ಹತ್ರ ಇರೋದ್ರಿಂದ ಪ್ರಯತ್ನ ಮಾಡ್ತೀನಿ.
ಹ್ಮ್ ಹ್ಮ್.
ಹಂಗಾಗಿ ನಾನು ಸಾವಿರ ಗಿಡ ಹಚ್ತೀನಿ. ಸ್ವಲ್ಪ ಗಿಡ ಹಚ್ಚಿದ್ರೆ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ.
ಕಷ್ಟ ಆಗ್ತದೆ.
ಸಾವಿರ ಇದ್ರೆ ಬಲ್ಕ್ ಆಗಿ ಪ್ರೊಡಕ್ಷನ್ ಆಗುತ್ತೆ. ವ್ಯಾಪಾರಸ್ಥರು ಸ್ಟಾರ್ಟಿಂಗ್ ಒಂದ್ ವರ್ಷ ನಾವೇ ಹೋಗಿ ಮಾ ಪ್ರಯತ್ನ ಮಾಡಬೇಕು.
ಮಾರಾಟಕ್ಕೂ ಚೆನ್ನಾಗಿರ್ತದೆ.
ಎರಡನೇ ವರ್ಷದಿಂದ ವ್ಯಾಪಾರಸ್ಥರು ಅವರೇ ಬರ್ತಾರೆ.
ಅವರೇ ಬರ್ತಾರೆ.
ಆ ದಲ್ಲಾಳಗಳು ಬಂದು ವ್ಯಾಪಾರ ಮಾಡ್ತಾರೆ.
ದಲ್ಲಾಳಿಗಳು ಬಂದು ಖರೀದಿ ಮಾಡ್ತಾರೆ. ಹ್ಮ್. ಈಗ ಈ ಬೆ ಬೆಳವಣಿಗೆ ಯಾವ ತರ ಇದೆ ಸರ್? ಏನು ಇದರಲ್ಲಿ ಸಮಸ್ಯೆಗಳು ಏನು ಬಂದಿಲ್ಲ?
ಇದರಲ್ಲಿ ಸಮಸ್ಯೆ ಏನ್ ಬಂದಿಲ್ಲ. ಇದನ್ನು ಸಿಟ್ರಸ್ ಜಾತಿ ಇರೋದ್ರಿಂದನೇ ಇದ್ರಲ್ಲೂ ಏನು ಹೆಚ್ಚು ಸಮಸ್ಯೆ ಇಲ್ಲ.
ವೆರೈಟಿ ಹಾಂ. ಹ್ಮ್ ಹ್ಮ್.
ಅದೇ ಲೀಫ್ ಮೈನರು, ಅದೇ ಫಂಗಸ್ ಡಿಸೀಸು, ಬ್ಯಾಕ್ಟೀರಿಯಾ ಇದು ಅದು ಬ ಅಟ್ಯಾಕ್ ಆಗ್ತಾ ಇರುತ್ತೆ. ಅದೇನು ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್.
ಸ್ಟಾರ್ಟಿಂಗ್ ಒಂದು ವರ್ಷ ಜಾಸ್ತಿ ಇರುತ್ತೆ, ಒಂದು ವರ್ಷ ಎರಡು ವರ್ಷ ಸ್ಲೋ ಆಗಿ ಕಂಟ್ರೋಲ್. ಗಿಡ ಗ್ರೋತ್ ಜಾಸ್ತಿ ಆದಂಗೆ ರೆಸಿಸ್ಟೆನ್ಸ್ ಬರುತ್ತೆ ಟ್ರೀಗೆ.
ಬ ರೆಸಿಸ್ಟೆನ್ಸ್ ಬರ್ತೀವಿ, ವಾತಾವರಣಕ್ಕೆ ಹೊಂದ್ಕೊಳಕ್ ಸ್ಟಾರ್ಟ್ ಆಗ್ತದೆ.
ರೆಸಿಸ್ಟೆನ್ಸ್ ಬಂದಮೇಲೆ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ, ತಾನಾಗಿನೇ ರೆಸಿಸ್ಟೆನ್ಸ್ ಫ್ರೀ ಆಗುತ್ತೆ.
ಹ್ಮ್. ಹ್ಮ್. ಸರ್, ವಿಶೇಷವಾಗಿ ಆ, ಈರುಳ್ಳಿ ಆ, ಚೆಲ್ಲಿದ್ದು ಆದ್ರೆ ಯಾವ ತರ ಇದು? ಯಾಕಂದ್ರೆ ಎಲ್ಲರೂ ಸ- ಸಸಿ ಮಾಡಸ್ತಾರ್ರಿ.
ಹಾ, ಈ ಸರ್ತಿ ನಮ್ಮಲ್ಲಿ ಒಬ್ರು ನಮ್ಮ ಒಬ್ರು ವ್ಯಕ್ತಿ ಬಿಜಾಪುರಿಂದ ಬಂದಿದ್ದಾರೆ, ಮಲ್ಲು ಅಂತೇಳಿ.
ಹ್ಮ್.
ಇಲ್ಲಿ ಮಲ್ಲ ಮತ್ತು ಅಲ್ಲ ಅಂತ ಇಬ್ರು ಇದ್ದಾರೆ. ಅವರಿಗೆ ಬಿಟ್ಟಿದ್ದೀನಿ ಇದು ಮೇಂಟೈನ್ ಮಾಡಕ್ಕೆ. ಅವರೇ ಮೇಂಟೈನ್ ಮಾಡ್ತಾರೆ ಎಲ್ಲ, ಅವರೇ ಮಾಡ್ತೀನಿ ಅಂತ ನನ್ನ ಹತ್ರ ಬಂದ್ರು.
ಹ್ಮ್ ಹ್ಮ್.
ಅದಕ್ಕೆ ನಾನು ಫಸ್ಟ್ ಟೈಮ್ ಇದೆ ನೋಡೋಣ ಅಂತೇಳಿ ಅವ್ರಿಗೆ ಬಿಟ್ಟಿದ್ದೀನಿ. ಅವ್ರು ಚೆಲ್ಲಿ ಪ್ರಯತ್ನ ಮಾಡಿದ್ದಾರೆ. ಈಲ್ಡ್ ಎಷ್ಟು ಬರುತ್ತೆ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಇರೋದ್ರಿಂದ ಪ್ರಯತ್ನ ಮಾಡಿದ್ದೀನಿ, ನೋಡ್ಬೇಕು ಬಂದ್ಮೇಲೆ ಫಲ ಇನ್ನು.
ಹ್ಮ್ ಹ್ಮ್. ಆ, ಒಳ್ಳೆ ಗ- ಗಡ್ಡೆನೂ ಸ ಚೆನ್ನಾಗಿ ಬಂದಿದಾವ್ ಸರ್ ನೋಡಕ್ಕೆ.
ಹಾ, ಚೆನ್ನಾಗಿ ಬಂದಿದೆ.
ಹ್ಮ್. ಇದರಿಂದ ನಿಮ್ಗ ಅನುಕೂಲ ಆಗ್ತದ್ರಿ.
ಹಾ, ಅನುಕೂಲ ಆಗುತ್ತೆ ಇದರಿಂದನು.
ಹ್ಮ್. ಒಟ್ನಲ್ಲಿ ಪ್ರತಿಯೊಂದು ಬೆಳೆಯಲ್ಲೂ ಇಂಟರ್ ಕ್ರಾಪಿಂಗ್ ಮಾಡ್ಕೊಂಡು ತೂಗಿಸ್ಕೊಂಡು ಹೊಂಟ್ರಿ ಸರ್.
ಹಾ, ತೂಗಿಸ್ಕೊಂಡು ಹೋಗ್ತಾ ಇದೀನಿ.
ಹ್ಮ್ ಹ್ಮ್.
ಎಲ್ಲ ಇದ್ರಲ್ಲೂ ಅವ್ರವ್ರಿಗೆ ಒಬ್ರೊಬ್ರಿಗೆ ಇದ್ರಿಂದ ವ್ಯವಸ್ಥೆ ಮಾಡಕ್ ಬಿಟ್ಟಿದ್ದೀನಿ, ಅವರೇ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಹ್ಮ್. ಈಗ ವಿಶೇಷವಾಗಿ horticulture ಕ್ರಾಪ್ ಅಲ್ಲಿ ನಿಮ್ಮ ಅನುಭವ ಯಾವ ತರ ಇದೆ? ಏನೇನು ಏರುಪೇರುಗಳನ್ನ ಕಂಡಿದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
horticulture ಕ್ರಾಪಲ್ಲಿ ನೋಡಿ ಸರ, ಸ್ಟಾರ್ಟಿಂಗ ಸ್ವಲ್ಪ ಕಷ್ಟ ಅನ್ಸುತ್ತೆ. ಅಗ್ರಿಕಲ್ಚರೇ ದುಡ್ಡು ಅಗ್ರಿಕಲ್ಚರ್ದು ಇಮಿಡಿಯೇಟ್ ಇರುತ್ತೆ. ನಾವು ಹಾಕಿದ ತಕ್ಷಣ ಸಿಕ್ಸ್ ಮಂತ್ಸ್ಗೋ ತ್ರೀ ಮಂತ್ಸ್ಗೋ ಅದ್ರ ಕ್ರಾಪ್ದು ಈಲ್ಡ್ ಎಷ್ಟು ಪೀರಿಯಡ್ ಇರುತ್ತೆ, ಆ ಪೀರಿಯಡಲ್ಲಿ ನಮಗೆ ಇನ್ಕಮ್ ಬಂದ್ಬಿಡುತ್ತೆ.
ಹ್ಮ್. ಹೆಚ್ಚು ಬರ್ಲಿ ಕಡಿಮೆನೇ ಬರ್ಲಿ ಬಂದ್ಬಿಡ್ತದೆ.
ಕಡಿಮೆ ಬರಲಿ ಬರುತ್ತೆ, ಅದು ಕೈ ದುಡ್ಡು ನೋಡಿರ್ತವೆ.
ಹ್ಮ್.
ಇದ್ರಲ್ಲಿ ಏನಾಗುತ್ತೆ, ಒಂದು ಮೂರು ವರ್ಷದಿಂದ ಐದು ವರ್ಷದವರೆಗೂ ನಾನು ವೇಟಿಂಗ್ ಪೀರಿಯಡ್ ಇರುತ್ತೆ. ಅವಾಗ ಏನಂತಾರೆ ನೋಡೋರು ಮಾಡೋರು, ಏ ದುಡ್ಡು ಬರಲ್ಲ, ಎದಕ್ಕೆ ಹಚ್ಚರ, ಐದು ವರ್ಷ ಆಯ್ತು ಏನು ಬಂದಿಲ್ಲ ಅದು ಅಂತ. ಬಟ್ ಆಫ್ಟರ್ ಫೈವ್ ಇಯರ್ಸ್ ಏನದಲ್ಲ, horticulture ಅಗ್ರಿಕಲ್ಚರ್ಗಿಂತ ಬೆಟರ್ ಅನ್ಸುತ್ತೆ. ಯಾಕಂದ್ರೆ ನೀವು ಮಳೆ ಹೆಚ್ಚಾಗ್ಲಿ, ಗಾಳಿ ಹೆಚ್ಚು ಬರಲಿ, ಏನೇ ಇರಲಿ, ಕಂಟಿನ್ಯೂಟಿ ಇರುತ್ತೆ, ಕಂಟಿನ್ಯೂಟಿ ಇರುತ್ತೆ.
ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಹ್ಮ್.
ವರ್ಷ ವರ್ಷ ನಾವು ಬಿತ್ತೋದು ಬೆಳೆಯೋದು ಅದು ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಒಂದು ಹಚ್ಚಿದ್ರೆ ಒಂದು ಒಂದು ಜನ್ರೇಷನ್ ಹೊರಟೋಗುತ್ತೆ. ಒಂದು ಜನ್ರೇಷನ್ವರೆಗೂ ನಾವೇನು ನೋಡೋಕ್ಕಾಗಲ್ಲ, ಇದು ಮೇಂಟೆನೆನ್ಸ್ ಇರಲ್ಲ.
ಹ್ಮ್.
ಒಂದು ಬೆಳೆ ಫಿಕ್ಸ್ ಇರುತ್ತೆ, ಅಮೌಂಟ್ನು ಫಿಕ್ಸ್ ಬರುತ್ತೆ, ಫ್ಲಕ್ಚುಯೇಟ್ ಆಗುತ್ತೆ ಇನ್ಕಮಲ್ಲಿ.
ಹ್ಮ್.
ಬಟ್ ಹಾಂ ಜಾಸ್ತಿ ಕಮ್ಮಿ ಆಗುತ್ತೆ ದುಡ್ಡಲ್ಲಿ, ಬಟ್ ಬರುತ್ತೆ, ಗ್ಯಾರಂಟಿ ಇರುತ್ತೆ ಇದ್ರಲ್ಲಿ.
ಜಾಸ್ತಿ ಕಮ್ಮಿ ಆಗ್ತದೆ.
ಅಗ್ರಿಕಲ್ಚರಲ್ಲಿ ಹಂಗಲ್ಲ, ವಾತಾವರಣ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಮಳೆ ಏನಾದರೂ ಜಾಸ್ತಿ ಆದರೆ ಅಥವಾ ಮಳೆ ಕಮ್ಮಿ ಆದರೆ ಬಹಳ ಎಫೆಕ್ಟ್ ಆಗುತ್ತೆ ರೈತರಿಗೆ. ಅದರಿಂದ ನಾನು horticulture ನ ಮಾಡಿದ್ದೀನಿ. ಬಟ್ horticulture ಏನು ಇದರಲ್ಲಿ ನೆಗೆಟಿವ್ ಏನಂದರೆ ಲೇಬರ್ಸ್ ಬೇಕು. ಲೇಬರ್ ಶಾರ್ಟೇಜ್ ಇರೋದ್ರಿಂದ ಜನ ಜಾಸ್ತಿ ಇದಕ್ಕೆ ಹೋಗ್ತಾ ಇಲ್ಲ, ಅಗ್ರಿಕಲ್ಚರೇ ಪ್ರಿಫರ್ ಮಾಡ್ತಾರೆ.
ಹ್ಮ್ ಹ್ಮ್. ಆ, ವಿಶೇಷವಾಗಿ ಕರೋನಾ ಬಂದ್ಮೇಲೆ ಸುಮಾರು ಜನ ಯುವಕರು, ನೌಕರಸ್ಥರು, ವಿದ್ಯಾವಂತರು ಪ್ರತಿಯೊಬ್ಬರು ಕೃಷಿ ಕಡೆಗೆ ಬಂದರು.
ಹ್ಮ್.
ಆ, ಏನೇನೋ ಪ್ರಯೋಗಗಳನ್ನು ಮಾಡಿದ್ರು. ಆಮೇಲೆ ಆ, ಬಿಟ್ಟೋದರೇ ಜಾಸ್ತಿ. ಆ, ಅಂಥವ್ರಿಗೆ ನೀವು ಯುವ ರೈತರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರು ಬಿಟ್ಟೋಗಕ್ಕೆ ಮೇನ್ ಉದ್ದೇಶ ಏನಂತಂದ್ರೆ, ಅವರು ಅಗ್ರಿಕಲ್ಚರ್ ಅಂದ್ರೆ ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿ, ಬಿಸ್ನೆಸ್ ಅಲ್ಲ. ಅಗ್ರಿ ಬಿಸ್ನೆಸ್ ಹಾಕಿದ ತಕ್ಷಣ ಬರುತ್ತೆ ದುಡ್ಡು ಅನ್ನಂಗಿರಲ್ಲ. ಅಗ್ರಿಕಲ್ಚರ್ ಬರುತ್ತೆ ದುಡ್ಡು. ಬಿ ಅಗ್ರಿಕಲ್ಚರ್ ಯಾವತ್ತೂ ಯಾವುದೇ ರೈತರಿಗಾಗ್ಲಿ ಹಾಳು ಮಾಡೋದು ವ್ಯವಸ್ ಅಲ್ ಕ್ಷೇತ್ರನೇ ಅಲ್ಲ ಇದು.
ಹ್ಮ್.
ಜನರು ಅಗ್ರಿಕಲ್ಚರ್ ಸಾಲ ಆಗಿದೆ, ನಾವು ಅದರಿಂದ ಸುಸೈಡ್ ಮಾಡ್ಕೋತೀವಿ, ಅವೆಲ್ಲ ಅವ್ರ ವೈಯಕ್ತಿಕ ಕಾರಣ ತಂದು ಅಗ್ರಿಕಲ್ಚರ್ ಮೇಲೆ ಹಾಕ್ತಾರೆ. ಅಗ್ರಿಕಲ್ಚರ್ ಒಬ್ಬ ವ್ಯಕ್ತಿಗೆ ಏನಿಲ್ಲ ಅಂದ್ರೂ ಕನಿಷ್ಠ ಅವನಿಗೆ ಬದುಕೋಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟೇ ಕೊಡುತ್ತೆ ಅಗ್ರಿಕಲ್ಚರ್. ಪೇಷನ್ಸ್ ಬೇಕು ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ, ತಾಳ್ಮೆ ಬಹಳ ಬೇಕು.
ತಾಳ್ಮೆ ಇರ್ಬೇಕು.
ತಾಳ್ಮೆ ಇಲ್ಲದೆ ಇದ್ರೆ ಅಗ್ರಿಕಲ್ಚರಲ್ಲಿ ಸಾಧ್ಯವಿಲ್ಲ ಒಂದನೇದು.
ತಾಳ್ಮೆ ಇರ್ಬೇಕು, ಮತ್ತೆ ಎಲ್ಲಿ ಎಷ್ಟು ದುಡ್ಡು ಉಳಿಸ್ಬೇಕು ಅನ್ನೋ ಟೆಕ್ನಿಕ್ ಇರ್ಬೇಕು.
ಉಳಿಸ್ಬ ಎರಡನೇದು, ಸುಮ್ಮನೆ ಟಿವಿಲಿ ನೋಡಿ ಕೆಲವು ಜನ ಮಾಡಿರ್ತಾರೆ. ಲಾರ್ಜ್ ಸ್ಕೇಲ್ ಫಾರ್ಮರ್ಸ್ ಮಾಡೋದು ಬೇರೆ, ಸ್ಮಾಲ್ ಸ್ಕೇಲ್ ಫಾರ್ಮರ್ಸ್ ಮಾಡೋದು ಬೇರೆ. ಈಗ ಕೆಲವೊಂದು ಜನದ ಬಿಸ್ನೆಸ್ ಇರುತ್ತೆ, ಬಿಸ್ನೆಸ್ ಅಲ್ಲಿ ಸಿಕ್ಕಾಪಟ್ಟೆ ಅವ್ರ ಇನ್ಕಮ್ ತಂದು ಅಗ್ರಿಕಲ್ಚರ್ ಸುರಿದಿರ್ತಾರೆ. ಅವ್ರಿಗೆ ಅಗ್ರಿಕಲ್ಚರು ಲಾಭ ಬರ್ಲಿ ಬರದೇ ಇರ್ಲಿ, ಅವ್ರ ಪರ್ಸನಲ್ ಲೈಫಿಗೆ ಎಫೆಕ್ಟ್ ಆಗಲ್ಲ. ಅದನ್ನ ನೋಡಿ ನಮ್ಮ ರೈತರು ಇನ್ವೆಸ್ಟ್ ಮಾಡಕ್ ಹೋಗ್ತಾರೆ. ಹಂಗ್ ಮಾಡ್ಬಾರ್ದು ದಯವಿಟ್ಟು. ಸ್ಲೋ ಆಗಿ ಒಂದ್ ಎಕರೆಯಿಂದ ಸ್ಟಾರ್ಟ್ ಮಾಡಿ, ಅದ್ರ ಮೇಲೆ ನಿಮ್ಗೆ ಅನುಭವ ಬಂದ ಮೇಲೆ ಅನುಭವದಿಂದ ನೀವು ಲ್ಯಾಂಡ್ ಅನ್ನ ಒಂದ್ ಎಕರೆ ಇದ್ದಿದ್ದು ಮೂರು, ಮೂರರಿಂದ ಐದು ಹೀಗೆ ಇನ್ಕ್ರೀಸ್ ಮಾಡ್ತಾ ನಿಮ್ಗೆ ಎಷ್ಟು ನಿಮ್ಗೆ ಎಷ್ಟು ವ್ಯವಸ್ಥಿತವಾಗಿ ಎಷ್ಟು ಮಾಡಕ್ಕೆ ಪ್ರಯತ್ನ ಮಾಡಕ್ಕಾಗುತ್ತೋ ಅಷ್ಟು ಲ್ಯಾಂಡ್ಗಳು ನೀವು ಮಾಡ್ಕೋಬೇಕು.
ಡೆವಲಪ್ ಮಾಡ್ಕೊಂತ ಹೋಗ್ಬೇಕು.
ನಿಮ್ಮ ಕೈಗೆ ಸಿಗದೆ ಮಿಲುಕ್ ನಿಲುಕದೆ ಇರೋಷ್ಟು ದೊಡ್ಡದು ಮಾಡ್ಕೊಂಡು ಅದರಿಂದ ಈಲ್ಡ್ ಕಮ್ಮಾಗಿ ಮಾರ್ಕೆಟಿಂಗ್ ಸಿಗದೆ ಒಳಗಡೆ ಲೇಬರ್ ದುಡಿಯೋಕ್ ಸಿಗದೆ ಹಿಂಗಾಗಿ ಲಾಸ್ ಆಗಿ ನೀವು ಸುಸೈಡ್ ಮಾಡ್ಕೊಳ್ಳೋದಾಗ್ಲಿ ಸಾಲ ಮಾಡೋದಾಗ್ಲಿ ಅದೆಲ್ಲ ಮಾಡ್ಬೇಕು ಮಾಡಬೇಕಾಗುತ್ತೆ. ಇಲ್ಲ ಅಂತಂತಂದ್ರೆ ಅಗ್ರಿಕಲ್ಚರ್ ಸಫಿಷಿಯಂಟ್, ಏನು ಅದರಿಂದ ಏನು ಅಷ್ಟೊಂದು ಲಾಸ್ ಏನು ಮಾಡಲ್ಲ ಅಗ್ರಿಕಲ್ಚರ್. ಇನ್ವೆಸ್ಟ್ಮೆಂಟ್ ಕಮ್ಮಿ ಮಾಡಬೇಕು, ಇನ್ಕಮ್ ಜಾಸ್ತಿ ಆಗಿ ಅದ್ರ ಮೇಲೆ ಅನುಭವ ಬಂದ್ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು.
ಹ್ಮ್. ಓಕೆ ಸರ್. ಸರ್, ಕೊನೆಯದಾಗಿ ಆ, ಸೇಡಂ ಅಂದ್ರೆ ಕಲಬುರಗಿಯಿಂದ ತುಂಬಾ ದೂರ ಆಗ್ತದೆ. ಆ, ಕೃಷಿ ವಿಜ್ಞಾನ ಕೇಂದ್ರ ಕನೆಕ್ಟಿಂಗ್ ದೂರ ಆಗ್ತದೆ. ಆ, ನೀವು ಯಾವ ತರ ಕನೆಕ್ಷನ್ ಇಟ್ಕೊಂಡಿದ್ರಿ? ಕೃಷಿ ವಿಜ್ಞಾನ ಕೇಂದ್ರ ಕಡೆಯಿಂದ ಯಾವ ತರ ಅನುಕೂಲ ಆಗುತ್ತೆ ಸರ್?
ಕೃಷಿ ವಿಜ್ಞಾನ ಕೇಂದ್ರದವರು ದೂರ ಅಂದ್ರೇನು ಇಲ್ಲಿಂದ ನಮ್ಮ ಊರಿಂದ ಅರವತ್ತರಿಂದ ಅರವತ್ತೈದು ಕಿಲೋಮೀಟರ್ ಆಗುತ್ತೆ ಗುಲ್ಬರ್ಗ.
ಹ್ಮ್.
ಆದರೂ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವ್ರು ಯಾವಾಗಲೇ ನಾವು ಕಾಲ್ ಫೋನ್ ಮಾಡಲಿ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಇಮಿಡಿಯೇಟ್ ಏನೇ ರೋಗಗಳಾಗಲಿ ನಮ್ಗೆ ಏನೇ ಆಗಲಿ ರಾಜು ತೆಗ್ಗೇಳಿ ಸರ್ ಅವರಾಗಲಿ, ಮೊದಲು ಜಯಪ್ರಕಾಶ್ ಸರ್ ಇದ್ದರು, ಮೊದಲು ಅದಕ್ಕಿಂತ ಮೊದಲು ಗುಂಡಪ್ಪಗೋಳ್ ಸರ್ ಅಂತಿದ್ರು. ಇವರೆಲ್ಲ ಕೃಷಿ ವಿಜ್ಞಾನ ಕೇಂದ್ರದಿಂದ ಮೊದಲು ನಾನು ಮಾಡ್ದಾಗಿಂದನೂ ನೋಡ್ತಾ ಇದ್ದೀನಿ. ಯಾವಾಗಲೂ ಅವ್ರು ಸಪೋರ್ಟಿವ್ ಆಗೇ ಇದ್ದಾರೆ. ಪ್ರತಿ ಸರ್ತಿ ಹೋದ್ರೂ ಅವ್ರು ಸಮಯ ತೆಗೆದಿಟ್ಟು ರೈತರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನೇ ಮೇಜರ್ ಡಿಸೀಸು ಅಥವಾ ಈ ಭಾಗದಲ್ಲಿ ಬರದೇ ಇರೋ ಡಿಸೀಸ್ ಬಂದರೆ ಇಮಿಡಿಯೇಟ್ ಬಂದು ರೆಸ್ಪಾನ್ಸ್ ಮಾಡ್ತಾರೆ. ಅದ್ರದ್ದು ಬಗ್ಗೆ ತಿಳುವಳಿಕೆ ಹೇಳ್ತಾರೆ ರೈತರಿಗೆ ಹೆಂಗೆ ಮಾಡಬೇಕು ಅಂತ. ಒಳ್ಳೆ ರೆಸ್ಪಾನ್ಸ್ ಇದೆ. ಕೆ ವಿ ಕೆ ಆಗಲಿ, horticulture ಇದ್ರ ಡಿಪಾರ್ಟ್ಮೆಂಟಿಂದ ಆಗಲಿ, ಎಲ್ಲ ಕಡೆಯಿಂದನೂ ಅನುಕೂಲ ಇದೆ.
ಅನುಕೂಲ ಆಗ್ಯದ ಸರ್. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಆ ವಿಶೇಷವಾದಂತ ಆ, ಕೃಷಿನ ಮಾಡ್ತಾ ಇದ್ದಾರೆ. ತೋಟಗಾರಿಕಾ ಬೆಳೆಗಳ ನಡುವೆ ಅಂತರ್ ಬೇಸಾಯಗಳನ್ನು ಮಾಡಿಕೊಂಡು ಅದರಿಂದ ಬರುವ ಆದಾಯನ ಮುಖ್ಯ ಬೆಳೆಗೆ ಆ, ತೂಗಿಸ್ಕೊಂಡು ಹೊಂಟಿದ್ದಾರೆ. ಜೊತೆಗೆ ಆ, ನಿಂಬೆ ಅಲ್ಲಾಗ್ಲಿ ಮಾವಲ್ಲಾಗ್ಲಿ ಉತ್ತಮ ಆದಾಯವನ್ನು ಪಡಿತಾ ಇದ್ದಾರೆ. ಆ, ಈ ಮುಂದಿನ ತೆ- ವರ್ಷದಿಂದ ಮೋಸಂಬಿಯಲ್ಲೂ ಕೂಡ ಆದಾಯ ನೋಡ್ಕೋತಾರೆ. ಆ, ಒಂಥರ ಟೆಕ್ನಿಕಲ್ ಕೃಷಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ, ದುಡ್ಡು ಖರ್ಚು ಮಾಡಿ ಬೆಳೆ ಬೆಳೆದಾಗ ಅದನ್ನ ತೂಗಿಸ್ಕೊಂಡು ಹೋಗೋಕೆ ಮತ್ತೆ ಕೈಯಿಂದ ದುಡ್ಡು ಖರ್ಚು ಮಾಡೋಕೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೆ ಪರ್ಯಾಯಗಳನ್ನ ಕಂಡುಕೊಂಡು ಎಲ್ಲಿ ದುಡ್ಡು ಉಳಿಸಿದ್ರೆ ಒಳ್ಳೇದು, ಯಾವ ತರ ಲಾಭ ತೆಗೆದು ನಾವು ಮುಂದಿನ ಬೆಳೆಗಳನ್ನ ಇಂಪ್ರೂವ್ ಮಾಡ್ಕೋಬೇಕು, ಈ ರೀತಿ ವಿಚಾರ ಮಾಡಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ಕೃಷಿಕರು ಆ, ನಮ್ಗೆ ಪರಿಚಯ ಆಗಿದ್ದು ತುಂಬಾ ಸಂತೋಷ ವಿಷಯ ಅಂತಾನೆ ಹೇಳ್ಬೋದು. ಜೊತೆಗೆ ಆ, ಇವರಿಗೆ ಸಪೋರ್ಟ್ ಆಗಿ ಮಲ್ಲಣ್ಣ ಮತ್ತು ಅಲ್ಲಣ್ಣ ಅಂತೇಳಿ, ಅಲ್ಲ ಮಲ್ಲ ಅಂತೇಳಿ ಇಬ್ರು ವಿಜಯಪುರದಿಂದ ಬಂದು ಇಲ್ಲಿ ವಿಶೇಷ ರೀತಿಯಲ್ಲಿ ಈರುಳ್ಳಿ ಬೆಳೆಸಿದ್ದಾರೆ. ಈರುಳ್ಳಿ ಬೀಜಗಳನ್ನ ಚೆಲ್ಲಿ ಆ, ಅದರಿಂದ ಬೆಳೆಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಸಸಿ ಮಾಡಿ ನಾಟಿ ಮಾಡಿ ಅದ್ರ ಖರ್ಚು ಕೂಡ ತುಂಬಾ ಆಗ್ತದೆ. ಆ ಖರ್ಚನ್ನು ಉಳಿಸಿ ವಿಶೇಷ ರೀತಿಯಲ್ಲಿ ಈರುಳ್ಳಿ ಕೂಡ ಬೆಳೆದಿದ್ದಾರೆ. ಈ ರೀತಿ ಪ್ರತಿಯೊಂದರಲ್ಲಿಯೂ ನಾವು ಆ, ಖರ್ಚನ್ನ ಕಡಿಮೆ ಮಾಡ್ಕೊಂಡ್ರೆ ಬೆಳೆಯುವ ಬೆಳೆಯಲ್ಲಿ ಆದಾಯ ಪಡಿಬಹುದು ಅನ್ನೋದಕ್ಕೆ ಸರ್ ಅವರೇ ನಿದರ್ಶನ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರು ಮಾಡ್ತಿರುವಂತ ಕೃಷಿ ಪದ್ಧತಿಯ ಮಾಹಿತಿ ಸಿಗ್ಲಿ, ಅನುಭವ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.